ಏನದ್ರಿ, ಮಡಿ ಮುಡ್ದು ಮಡಿ ಮಾಡೋದು, ಇದು ಅಡ್ಗೆ ಮನೇನ ಕೆಲಸ ಇದ್ದಂಗೆ ರೀ ಸರ್.
ಹಾಂ.
ಅದು ಬ್ಯಾಸ್ರಿಲಿ ಮಾಡಬೇಕು, ಬ್ಯಾಸ್ರಿಲಿ ತೊಕ್ಕೋಬೇಕು. ಅಂದ್ರೆ ನೈಸರ್ಗಿಕ ಸಾಥ್ ಕೊಟ್ರೆ ಗಳಿಕಿನೇ ಅದ ರೀ.
ಹಾಂ.
ನೈಸರ್ಗಿಕ ಒಂದ್ ಜರ ಸಪೋರ್ಟ್ ಕೊಡಲಿಲ್ಲ, ಒಂದ್ ಜರ ಅಷ್ಟು ದಿವಸ ಆಗಿರ್ತದೆ ರೀ.
ಹ್ಮ್ ಹ್ಮ್ ಹ್ಮ್. ಬರೀ 1.5 ಇಂಚ್.
ಈಗ ಭೂಮಿ ತಟ್ಟಕದ ರೀ, ಮಾಡ ಹುಟ್ಟುಟಿ ಬಕ್ಕಳದ ರೀ. ಏನು ಮಾಡ್ರಿ ಸರ್, ನಾ ರೀ ಏನು ಮಾಡ್ರಿ, ಇವು ಆಗ್ಯಾವ ನೋಡ್ರಿ.
ಹ್ಮ್ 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 ಹ್ಮ್.
ಅದಾಟ ಇವು ಕಾಯಿ ಆಲಕತ್ತವ್ರಿ. ಎಕರೆ ಒಂದು 30 ಗುಂಟೆ ಹೊಲ, ಒಂದು ಎಕರೆ 9 ಗುಂಟೆ ಹೊಲ.
ಹೌದು.
ಆ ಭೂಮಿ ಮೇಲೆ ದುಡಿದು ರಾತ್ರಿ ಮಕ್ಳು ಸಾಲಿ, ಈ ಮನೆ, ಈ ದನಗಳ ಕೊಟ್ಟಿಗೆ ಇವತ್ತೆಲ್ಲ ಇದು ಮಾಡ್ಕೊಂಡಿನಿ. 2 ಎಕರೆ ಹೊಲ ಮತ್ತು 8 ಎಕರೆ ಭೂಮಿ ಭೀ ತೊಗೊಂಡಿನ.
ಹ್ಮ್ ಹ್ಮ್.
ಯಾಕೆ ರೈತಗ ಭೂಮಿ ಕಮ್ಮಿ ಇದ್ದಾಗ ಭಕ್ತಿ ಹೆಚ್ಚಾಗಿರ್ತದ, ಭೂಮಿ ಹೆಚ್ಚಿದ್ದ ಬೇಕು ಬೇಡ ಮಾಡಿರ್ತಾನೆ ರೀ.
2 ಎಕರೆ. ಹೌದ್ರಿ. ಹ್ಮ್ ಹ್ಮ್.
ಅಯ್ಯ ನಂದು ಇಟ್ಟ ಆಸ್ತಿ ಏನಂತ, ನಂದು ಇಡ್ಡಿ ಆಸ್ತಿಂದಾಗ ನಾ ರಾತ್ರಿ ಆಗಲ್ಲ ದುಡಿತೀನಿ, ಎರೆಹುಳ ಖಾತ ಹಾಕ್ತೀನಿ ರೀ, ಹೆಂಡಿ ಗೊಬ್ಬರ ಹಾಕ್ತೀನಿ ರೀ.
ಹಾಂ ರೀ. ಹ್ಮ್.
6 ಕಾಳು ರೀ ಒಂದು ಎಲಿಗೆ, ಇದೊಂದು ಎಲಿಗೆ 6 ಕಾಳು ಬರ್ತಾವೆ ರೀ.
ಹೋ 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 ಹೋ.
ಅಂದ್ರೆ ಸಟ್ ಇಲ್ಲಿ ಹಿಡ್ದು ಅಲ್ಲಿ ತಾನೇ ಏಸ್ ಎಲಿಯಪ್ಪ ಅಂದ್ರೆ ಈಗ ನೋಡ್ರಿ, 1 2 3 4 5 6 7 8 9 10 11 12 13 14 15 ಹಿಂಗೆ ಸಾರ್ಕ ಒಂದು 20-25 ತನ ಜೋಡ್ ಜೋಡ್ 6-6 ಕಾಳ 5-5 ಕಾಳು ತನ ಅವ್ರಿ ಸರ್.
ಹ್ಮ್ ಹ್ಮ್ ಹ್ಮ್.
ಮನುಷ್ಯನ ಶರೀರ ಏನ ಸಣ್ಣ ಆಗ್ಬೇಕ್ರಿ, ಆಕಳುಗಳಿಗೆ ಸಣ್ಣ ಮಾಡಬೇಡ್ದ್ರಿ. ಅಂದ್ರೆ ತಾವಿ ಹವೆ ವ್ಯವಸ್ಥೆ ಮೈ ತೊಳೆಯೋದು ಇವೆಲ್ಲ ಮಾಡ್ದಾಗೆ ದನ ರೀ.
ಹಾಂ ಹಾಂ ಹಾಂ. ಹಾಂ ರೀ. ಹೌದೌದು.
ಇನ್ನು ನಾವು ವರ್ಷ ಏನ ಕಟ್ಗೆ ಕಟ್ಟಿ ಮಾಡೋದಕ್ಕಿಂತ ಉಲ್ಟಾ ಲಾಸ್ ಅದ ರೀ ಇದು.
ನಾವು ದನಗಳು. ಹಾಂ ರೀ.
ಇದ್ರದಿಂದ ಏನಾಗ್ತರಿ, ಪೂರಾ ಗಾಳಿ ಆಡ್ತಾರೆ, ಜಾಳಿಗೆ ಅದ ರೀ.
ಹಾಂ ರೀ.
ಈ ಜಾಳಿಗೆದಿಂದ ಏನಾಗ್ತರಿ, ಪೂರಾ ಗಾಳಿ ಆಡ್ತದೆ ರೀ ಸರ್.
ಹ್ಮ್ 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 ಹ್ಮ್.
ಈ ಗಾಳಿ ಆಡಿ ಪೂರಾ ಏನು ಮಾಡ್ತಾರೆ, ಪೂರಾ ಫಳ್ಳಿರ್ತದೆ ಇದ್ರ ನಮ್ಮನ್ನು.
ಹ್ಮ್ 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 ಹ್ಮ್.
ಇದು
ರೈತ ಬಾಂಧವರಿಗೆ ನಮಸ್ಕಾರ. ನಾನು ನಿಮ್ಮ ರಂಗು ಕಸ್ತೂರಿ ಮುಡುಬೋಳ್.
ನಮಸ್ಕಾರ
ಇವತ್ತು ನಾವು ಒಬ್ಬ ವಿಶೇಷ ರೈತನ ಹತ್ರ ಬಂದಿದ್ದೀವಿ. ದೊಡ್ಡ ಹೃದಯ ಇರುವಂಥ ಸಣ್ಣ ರೈತ ಅಂತಾನೆ ಹೇಳ್ಬೋದು. ಇವರು ಕಡಿಮೆ ಭೂಮಿ ಕಡಿಮೆ ನೀರಿನಲ್ಲಿ ಉತ್ತಮ ಬೆಳೆಯನ್ನು ತೆಗೆದು ಇತರ ರೈತರಿಗೆ ಮಾದರಿಯಾಗಿದ್ದಾರೆ ಅಂತ ವಿಶೇಷ ರೈತರ ಪರಿಚಯ ಮಾಡ್ಕೊಳ್ಳೋಣ. ನಮಸ್ಕಾರ ಸರ್.
ನಮಸ್ಕಾರ ನಮಸ್ಕಾರ ಸರ್, ನಮಸ್ಕಾರ.
ಸರ್, ಮೊದಲಿಗೆ ನಮ್ಮ ರೈತರಿಗೆ ತಮ್ಮ ಹೆಸರು ಊರು ಹೇಳ್ರಿ ಸರ್.
ನನ್ನ ಹೆಸರು ರೇವಪ್ಪ ಬಿರಾದಾರ್, ಮುಕ್ಕಾಂ ಗೌಡ್ಗಾಂವ್, ತಾಲೂಕು ಅಫ್ಜಲ್ಪುರ್, ಜಿಲ್ಲಾ ಗುಲ್ಬರ್ಗ.
ಹಾಂ,
ಹಾಂ, ಕಲಬುರಗಿ.
ಕಲಬುರಗಿ ಜಿಲ್ಲೆ ರೀ. ಹಾಂ ಸರ್, ಎಷ್ಟು ಎಕರೆ ಹೊಲ ಸರ್ ಇಲ್ಲಿ?
ಸರ್ ನಂದು ಒಂದು ತೌಲಿ 37 ಗುಂಟೆ ಅದ ರೀ. ಒಂದು ತೌಲಿ 1 ಎಕರೆ 9 ಗುಂಟೆ ಅದ ರೀ ಸರ್.
9 ಗುಂಟೆ
ಅಂದ್ರೆ ಅದು ನೀರಾವರಿ ಇದ್ದಿದ್ದು 30 ಗುಂಟೆ, 37 ಗುಂಟೆ ಅದ ಗುಂಟೆ ಅದ.
37 ಗುಂಟೆ. ಎಷ್ಟು ಇಂಚು ನೀರು ರೀ?
1.5 ಇಂಚ್ ನೀರು ರೀ ಸರ್. 1.5 ಇಂಚ್ ನೀರಿನಾಗ ಅಟ್ರ ಮೇಲೆ ಮಾಡ್ಕೊತ ಹೊಂಟೀನಿ ರೀ ಸರ್.
1.5 ಇಂಚು ನೀರಿನಾಗೆ ಮೇಂಟೈನ್ ಮಾಡ್ಕೊಂಡು ಹೊಂಟೀರಿ.
ಹಾಂ ಹಾಂ, 1.5 ಇಂಚ್ ನೀರಿನಾಗ ಮಾಡ್ಕೋತೀನಿ.
ಹಾಂ ಹಾಂ.
ಉಳ್ಳಾಗಡ್ಡಿ ಮಾಡ್ಕೋತೀನಿ ರೀ, ಗೋಧಿ ಮಾಡ್ಕೋತೀನಿ, ಪಾಲಕ್ ಪಲ್ಯ ಮಾಡ್ಕೋತೀನಿ, ಮೆಣಸಿನ ಪಡ ಮಾಡ್ತೀನಿ.
ಹಾಂ ರೀ.
ಅಂದ್ರೆ ಒಂದು ಬ್ಯಾಚ್ ತೆಗ್ಯಾನ ಒಂದು ಬ್ಯಾಚ್ ಮಾಡ್ತೀನಿ ರೀ. ಒಂದು ಬ್ಯಾಚ್ ತೆಗ್ದು ಈಗ ಹುಳ ಬಳು ಇದು ಏನು ಹಚ್ಚೀನಿ ರೀ ಸರ, ಮೆಣಸಿನ ಪಡ ತಕ್ಕೊಂಡು ಉಳ್ಳಾಗಡ್ಡಿ ಹಚ್ಚೀನಿ ರೀ ಈಗ ಸದ್ಯ.
ಹಾಂ ಹಾಂ ರೀ.
ಉಳ್ಳಾಗಡ್ಡಿ ತಗೊಂಡು ಲಾಸ್ಟ್ ಫೈನಲ್ ಬ್ಯಾಸ್ಗಿನಿ ಬಂದಿರ್ತಾರೆ, ಮುಂದೆ ಯಾವ ಆಕಾರ ಮಾಡಲ್ಲ ರೀ.
ಹ್ಞೂ
ಅದು ಹೆಸರು ತಕ್ಕೊಂಡು ಮತ್ತೆ ಗೋಧಿ ಮಾಡಿರ್ತೀನಿ ರೀ. ಅಂದ್ರೆ ಫಲಾಟ್ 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 ಮಾಡ್ಕೊತ ಹೋಗ್ತೀನಿ ಸರ್.
ಹಾಂ ಹಾಂ ಹಾಂ. ಎಷ್ಟೆಷ್ಟು ಪ್ಲಾಟ್, ಎಷ್ಟೆಷ್ಟು ಏರಿಯಾದ ಪ್ಲಾಟ್ ಮಾಡಿ?
ಅಂದರೆ ಎಷ್ಟೋ ಒಂದು 100 ಮಡಿ ಅಂದ್ರೆ ನಮ್ದೊಂದು ಗುಂಟೆ 10 ಗುಂಟೆ, ಒಂದು 15 ಗುಂಟೆ ಹಿಂಗೆ ಇದ್ರ ಗುಂಟೆ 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 ಮಾಡ್ಕೊತ ಬರ್ತೀನಿ ರೀ.
ಹಾಂ ಹಾಂ ಹಾಂ.
ಅಂದ್ರೆ ಏನಾದ್ರೆ ಒಂದೇ ಪೀಕ್ದಿಂದ ನನಗೆ ಲಾಭ ಆಗಲ್ಲ ರೀ. ಒಂದ್ರದಾಗ ಒಂದು, ಒಂದ್ರದಾಗ ಖರ್ಚು, ಮನೆ ಉಳುಕ್ ಭೀ ತೊಕ್ಕೋಬೇಕು, ವ್ಯಾಪಾರ ಮಾಡೋಕೆ ಭೀ ಆಗಬೇಕು
ಒಂದ್ರದಾಗ ಒಂದು ಅಡ್ಜಸ್ಟ್ ಆತು. ನೀವು ಹೇಳೋ ಲೆಕ್ಕ ನೋಡಿದ್ರೆ 10 ಎಕರೆ ಬೆಳೆ ಅದ್ರಾಗ ನೀವು 2 ಎಕರೆದಾಗೆ ಬೆಳಿತೀರಿ.
ಸರ. ಏನದ್ರಿ, ಮಡಿ ಮುಡ್ದು ಮಡಿ ಮಾಡೋದು, ಇದು ಅಡ್ಗೆ ಮನೇನ ಕೆಲಸ ಇದ್ದಂಗೆ ರೀ ಸರ್.
ಹಾಂ
ಅದು ಬ್ಯಾಸ್ರಿಲಿ ಮಾಡಬೇಕು, ಬ್ಯಾಸ್ರಿಲಿ ತೊಕ್ಕೋಬೇಕು. ಅಂದ್ರೆ ನೈಸರ್ಗಿಕ ಸಾಥ್ ಕೊಟ್ರೆ ಗಳಿಕಿನೇ ಅದ ರೀ.
ಹಾಂ
ನೈಸರ್ಗಿಕ ಒಂದು ಜರ ಸಪೋರ್ಟ್ ಕೊಡಲಿಲ್ಲ, ಒಂದು ಜರ ಅಷ್ಟು ದಿವಸ ಆಗಿರ್ತದೆ ರೀ.
ಹಾಂ ಹಾಂ ಹಾಂ.
ಬರೀ 1.5 ಇಂಚ ನೀರಾಗೆ ಇಷ್ಟೆಲ್ಲ ಮಾಡ್ತೀರಿ.
1.5 ಇಂಚ್ ನೀರು ಒಂದೇ ಒಂದು ಇಲ್ಲೇ ಅದ ನೋಡಿರಿ ಸರ್.
ಹ್ಞೂ ಹ್ಞೂ. ಇದೇ ಬೋರ್ವೆಲ್ ಏನು ಸರ್?
ಈ ಬೋರ್ ಇಲ್ಲೇ ಅದ ನೋಡಿರಿ ಸರ್, 1.5 ಇಂಚ್.
ಹ್ಞೂ ಹ್ಞೂ. ಎಷ್ಟು ವರ್ಷ ಆಯ್ತು ರೀ ಬೋರ್ವೆಲ್ ಹಾಕ್ಸಿ?
ಇದು ಏನ್ರಿ 4 ವರ್ಷ ಆಯ್ತು ರೀ ಸರ್.
ಹ್ಞೂ ಹ್ಞೂ
ಪೈಲೆ ಶುರು ಏನು ಮಾಡ್ರಿ, ಹೈನುಗಾರಿಕೆ ಮಾಡೀನಿ ರೀ.
ಹ್ಞೂ
ಕೃಷಿ ವಿಜ್ಞಾನ ಕೇಂದ್ರದವ್ರು ನಂಗೆ ಅನುಭವ ಕೊಟ್ಟರು. ಒಂದು 7-8 ಆಕಳು ಕಟ್ಟಿ ಹಾಲು ಡೈರಿಗೆ ಮಾರೋದು ಮಾಡಿ, ಈಗ ಏನದ ಕೈಕಾಲ ಮೊಳಕಾಲ ಮಣ್ಣ ಬ್ಯಾನ್ ಆಗಾನ ಮುಂದೆ 2 ಆಕಳು ಇಟ್ಟೀನಿ ರೀ.
ಹ್ಞೂ ಹ್ಞೂ
ಇನ್ನು ಇವೇ ತರಕಾರಿ, ಉಳ್ಳಾಗಡ್ಡಿ, ಗೋಧಿ, ಎಳ್ಳ ಅಂಥವು ಇಂಥವು ಮಾಡ್ಕೊತ ಹೊಂಟೀನಿ ರೀ ಸರ್.
ಹಾಂ. ಕೊಟ್ಟಿಗೆ ಯಾವ ಥರ ಅದ ತೋರಿಸ್ರಿ ಸರ್.
ಕೊಟ್ಟಿಗೆ ಅದ ಸರ್, ಕೊಟ್ಟಿಗೆ ರೀ, ದನಗಳು ಕೊಟ್ಟಿಗೆ.
ಹಾಂ ರೀ.
ಇದು ಬ್ಯಾಂಕ್ ಲೋನ್ದಿಂದ ಒಂದು 6 ಲಕ್ಷ ರೂಪಾಯಿ ಶಂಕ್ಷನ್ ಕೊಟ್ಟಿರಿ ನಂಗೆ.
ಹಾಂ ಹಾಂ ಹಾಂ
ಇದು ಕೊಟ್ಟಿಗೆ ಒಳಗೆ ಬರ್ರಿ ಸರ್, ಮಾಡ್ಕೊಂಡು ನೋಡ್ಕೋಗತ್ರಿ. ಇದೊಂದು 6 7-8 ದನ ಇದ್ದು ರೀ ಸರ್ ಪೈಲೆ.
ಹಾಂ ಹಾಂ ಹಾಂ
ಈಗ ಏನು ಮಾಡ್ರಿ, ಮೈ ನಮ್ಮ ಮೊಳಕಾಲ ಮಣ್ಣ ಬ್ಯಾನಿದಿಂದ ಆರಾಳ 4 ವರ್ಷ ಮಾಡಿದ್ರಿ.
ಹಾಂ ರೀ.
4 ವರ್ಷ ಮಾಡಿದ ಬಳಿಕ ಅವು ಆಕಳುಗಳೆಲ್ಲ ತೆಗೆದ್ರಿ.
ಹಾಂ
ಅದ್ರದ್ದು ಏನು ಆಕಳದ ಮರಿ ಉಳ್ದಿವು, ಆ ಮರಿ ಮೇಲೆ ಇವು ಆಕಳುಗಳು ಮಾಡ್ಕೊತ ಹೊಂಟೀನಿ ರೀ.
ಹಾಂ ರೀ. ಹಾಂ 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 ಹಾಂ.
ಅದು HF ಆಕಳಿಗೆ ಗೀರ್ ತಳಿ ಹಾಕೀನಿ ರೀ.
ಹೌದ್ರಿ? ಹಾಂ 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 ಹಾಂ.
ಹಾಂ ಸರ್, HF ಅದ ರೀ ಅದು.
ಹಾಂ ರೀ.
ಇದು ಗೀರ್ ಮಾಡೀನಿ ರೀ ಇದಕ್ಕೆ.
ಗೀರ.
ಹಾಂ, ಇವು ಅದು ತೆಗೆದ ಬಳಿಕ ಹೈನುಗಾರಿಕೆ ಪೂರಾ 37 ಗುಂಟೆ ಹೈನುಗಾರಿಕೆನೇ ಐತ್ರಿ.
ಹಾಂ ಹಾಂ ಹಾಂ
ಅದಾದ ಬಳಿಕ ಏನು ಮಾಡೀನಿ, ಸಾಕಪ್ಪ ದನಗಳಂದ್ರೆ ಉಳ್ಳಾಗಡ್ಡಿ ಸೆಡ್ ಮಾಡ್ಕೊಂಡು ಇಲ್ಲಿ ಅವ್ರು ಮಾಡ್ಕೋತ ನನ್ನ ಕೈಲಿ ಅದಾಟ ಸಣ್ಣ ಮಾಡ್ಕೋತ ಕೂತೀನಿ ರೀ ಸರ್.
ಹಾಂ ರೀ. ಹಾಂ ಹಾಂ. ಚಾಪ್ ಕಟ್ರನ್ನ ಇಟ್ಟಿರಿ ಸರ್.
ಚಾಪ್ ಕಟ್ರ ಅದ ರೀ ಸರ್, ಎಲ್ಲ ವ್ಯವಸ್ಥೆ ಅದ ಆಯ್ತು.
ಹಾಂ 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 ಹಾಂ.
ಉಳ್ಳಾಗಡ್ಡಿದು ಜಾಲ್ರಿ ಮಾಡೀನಿ ರೀ. ಗೌರ್ಮೆಂಟ್ ಸವಲತ್ತು ಹಾಕೀನಿ ರೀ, ಅದು ಆಗಿಲ್ಲ.
ಇದು ಉಳ್ಳಾಗಡ್ಡಿ ಸ್ಟೋರ್ ಮಾಡ್ಲಕ್ಕೇನು ರೀ?
ಹ್ಞೂ, ಉಳ್ಳಾಗಡ್ಡಿ ಸ್ಟೋರ್ ಮಾಡಕ್ರಿ ಇದು.
ಓಹೋ ಹೋ, ತುಂಬ ಚೆನ್ನಾಗೈತೆ.
ಯಾಕಂದ್ರೆ ಅದ್ರಾಗ ಒಂದು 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 170 80 ತನಕ ಕುಂಡಿರ್ತಾವೆ ರೀ ಪ್ಯಾಕೆಟ್ ರೀ ಇದ್ರ.
170 ಇರ್ತಾನೆ ರೀ ಇದಕ್ಕೆ.
ಹ್ಞೂ, 170ರ ತನಕ ಇವು ಎರಡು ಜಾಲ್ರಿ ಕುಂಡಿರ್ತಾವೆ ರೀ.
ಹಾಂ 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 ಹಾಂ.
ಈಗ ಕೊಯ್ದು ಇದ್ರಾಗೆ ಹಾಕೋತ ಹೋಗೋದ್ರಿ ಸರ್ ತಂದು.
ಈಗ ಅನುಕೂಲ ಆಗ್ಯದ ರೀ ಇದು. ಲಾಕ್ ಗೀಕ್ ಎಲ್ಲೇನೋ ಹೋದ್ರೂ ಕೀಲಿ ಹಾಕ್ಯಂಡು ಹೋಗ್ಬೋದು ರೀ.
ಹಾಂ ಸರ್, ಇದು ಏನಾತ್ರಿ ವರ್ಷ ಅಂದ್ರೆ ವರ್ಷ ಏನ ಕಟ್ಗೆ ಕಟ್ಟಿ ಮಾಡೋದಕ್ಕಿಂತ ಉಲ್ಟಾ ಲಾಸ್ ಅದ ರೀ ಇದು.
ಹಾಂ ರೀ.
ಇದ್ರದಿಂದ ಏನಾತ್ರಿ ಪೂರಾ ಗಾಳಿ ಆಡ್ತಾರೆ, ಜಾಳಿಗೆ ಅದ ರೀ.
ಹಾಂ ರೀ.
ಈ ಜಾಳಿಗೆದಿಂದ ಏನಾತ್ರಿ ಪೂರಾ ಗಾಳಿ ಆಡ್ತದೆ ರೀ ಸರ್.
ಹಾಂ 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 ಹಾಂ
ಈ ಗಾಳಿ ಆಡಿ ಪೂರಾ ಏನು ಮಾಡ್ತಾರೆ, ಪೂರಾ ಫಳ್ಳಿರ್ತಾರೆ ಇದ್ರ ನಮ್ಮನ್ನು.
ಹಾಂ ಹಾಂ ಹಾಂ
ಇದು ಏನು ಮಾಡ್ತಾರೆ, ಬಿಲ್ಕುಲ್ ಗಾಳಿ ಆಡ್ತಾರೆ ಸರ್. ಇದು ಕೆಡೋದಿಲ್ಲ ರೀ.
ಹಾಂ. ಒಟ್ಟು ಕೆಡೋದಿಲ್ಲ ರೀ.
ಆಯ್ತು, ಬುಡಕ್ಕೆ ಏನು ಬಿ ಬುಡಕ್ ಬಿ ಫಳ ಇಟ್ಟೀನಿ ರೀ ಸರ್.
ಹಾಂ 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 ಹಾಂ.
ಯಾಕಂದ್ರೆ ಏನ್ರಿ ಅತಿ ಏನ್ರಿ ಹೊಲಸಿತ್ತ ಜಾನೆ ಹೋಗ್ಬೇಕ್ರಿ.
ಹ್ಞೂ ಹ್ಞೂ ಹ್ಞೂ.
ಓ ಭಾಳ ಅನುಕೂಲ ಇತ್ತ ಫ್ಯಾನ್ ಹಚ್ಬೋದು ರೀ ಸರ್.
ಈಗ ಸ್ವಲ್ಪ ಮಣ್ಣು ಏನಾನ ಉಳ್ದಿತ್ತಂದ್ರೂ ತೆಳಗೆ ಬೀಳ್ತದೆ ರೀ.
ಅಲ್ಲಿ ಚಾಟ್ ಮಾಡಿ ಹಾಕಿರ್ತೇವ್ರಿ ಸರ್.
ಹ್ಞೂ
ಅಚಾನಕ್ ಸಣ್ಣ ಅವು ಏನು ಗುಂಜಿರ್ತಾವಲ್ರಿ ಸರ್, ಏನು ಬಿದ್ರು ಭೀ ಸೋಸಿ ತೆಳಗೆ ಬಿದ್ದಿರ್ತದೆ ರೀ.
ಹ್ಞೂ ರೀ. ಎಲ್ಲ ತೆಳಗೆ ಬೀಳ್ತದೆ ರೀ.
ಹ್ಞೂ, ತೆಳಗೆ ಬಿದ್ದಿರ್ತಾರೆ.
ಹ್ಞೂ, ಒಳ್ಳೆ ಅನುಕೂಲ ರೀ.
ಯಾಕಂದ್ರೆ ಉಳ್ಳಾಗಡ್ಡಿಗೆ ಏನಾದ ರೀ, ಎಲ್ಲ ಕಡೆ ಗಾಳಿ ಬಾಳೆ ಮಳೆ ಗಿಳಿ ಇವತ್ತು ಸಡ್ ನೆಟ್ ಹಾಕ್ತೀನಿ ರೀ.
ಹ್ಞೂ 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 ಹ್ಞೂ.
ಇಲ್ಲಕಂದ್ರೆ ಇದು ಹಂಗೆ ಖುಲ್ಲಾ ಬಿಟ್ಬಿಡ್ತೀನಿ ರೀ ಸರ್.
ಗಾಳಿ ಆಡೋದ್ರಿಂದ ಭಾಳ ದಿನ ಸ್ಟೋರ್ ಮಾಡಿ ಇಡ್ಬೋದು.
ಹಾಂ, ಮೇನ್ ಗಾಳಿನೇ ಮುಖ್ಯ ಸರ್. ಅದಕ್ಕೆ ನೀರಾಗಿ ಬೆಳೆದಿರ್ತದ, ಅದಕ್ಕೆ ನೀರು ಹತ್ತು ಕೊಡಬ್ಯಾಡ್ದು ರೀ.
ಹ್ಞೂ.
ಲಾಸ್ಟ್ ಕಿತ್ತ ಬಳಕ ನೀರು ಹಚ್ಚಿದ ಅಂದ್ರೆ ಕೆಟ್ಟು ಹೋಗಿರ್ತದೆ ರೀ.
ಹೌದು ಸರ್.
ಉಳ್ಳಾಗಡ್ಡಿದು ಹಂಗೆ ಅದ ರೀ ಅಂದ್ರೆ ಸರ್.
ಹ್ಞೂ ಹ್ಞೂ.
ಕಟ್ರದಿಂದ ಮೇವು ಸಣ್ಣ ಮೇವು ಕತ್ತರಿಸಿ ಹಾಕಿರ್ತೇನೆ ರೀ.
ಹಾಂ ರೀ.
ಮೇವು ಎಷ್ಟು ಹೋಗಲ್ಲ, ಅಲ್ಲ ತಿಪ್ಪಿಗೆ ಭಾಳಷ್ಟು ಹೋಗಲ್ಲ.
ಹಾಂ ರೀ.
ಇದ್ರದ್ದು ಹೆಂಡಿ ಇಟ್ಟೇ ಹೋಗಿರ್ತದೆ ರೀ.
ಹಾಂ ರೀ.
ಇದು ಗೀರು ರೀ ಸರ್.
ಹ್ಞೂ ಹ್ಞೂ. ಮೇವು ಸ್ವಲ್ಪನೂ ಉಳ್ಸ್ಲಾರ್ದಂಗೆ ತಿಂತಾವೆ ರೀ.
ಉಳಿಸಲಾರ್ದಂಗೆ ತಿಂದು ಬಿಡ್ತಾರೆ. ಕಾಲಾಗ ಮ್ಯಾಟ್ ಅವ್ರಿ, ಒಟ್ಟು ಅವು ಆ ಕಡೆ ಈ ಕಡೆ ಸರಿದಿರ್ಬಾರ್ದು.
ಹ್ಞೂ ಹ್ಞೂ ಹ್ಞೂ. ಹೈನುಗಾರಿಕೆ ಮಾಡ್ಬೇಕಂದ್ರೆ ಎಲ್ಲ ರೀತಿ ಅನುಕೂಲ ಮಾಡ್ಕೊಂಡಿರಿ.
ಎಲ್ಲ ಮನುಷ್ಯನ ಶರೀರ ಏನೋ ಸಣ್ಣ ಆಗ್ಬೇಕ್ರಿ, ಆಕಳುಗಳಿಗೆ ಸಣ್ಣ ಮಾಡಬಾರ್ದ್ರಿ.
ಹಾಂ ಹಾಂ ಹಾಂ.
ಅಂದ್ರೆ ತಾವಿ ಹವೆ ವ್ಯವಸ್ಥೆ ಮೈ ತೊಳೆಯೋದು ಇವೆಲ್ಲ ಮಾಡ್ದಾಗೆ ದನ ರೀ.
ಹಾಂ ರೀ. ಹೌದು ಹೌದು.
ಇನ್ನು ನಾವು ದನಗಳು ಸೂಕ್ಷ್ಮ ಇಟ್ಟೆ ಅಂದರೆ ಯಾವಾಗಲೇ ಸೂಕ್ಷ್ಮ ಆಗಿರ್ತದೆ ರೀ.
ಹ್ಞೂ ಹ್ಞೂ ಹ್ಞೂ.
ಇಲ್ಲ ದನಗಳು ವ್ಯವಸ್ಥೆ ಮಾಡಲಿಲ್ಲ ಅಂದ್ರೆ ದನಗಳು ಉಲ್ಟಾ ಲಾಸ್ ಆಗಿ ಹೋಗ್ತದೆ ರೀ.
ಹೌದು ಸರ್. ಈಗ ನಿಮಗೆ ಮಾಡಕ್ಕೆ ಕಷ್ಟ ಆಗ್ತದಂತ ತೆಗ್ದಿರಿ.
ಕಷ್ಟ ಆಗ್ಯದ ರೀ ಸರ್. ಈಗ ಏನು ದಿನ ಮುಂಜಾನೆ ಒಂದು 30-40 ಲೀಟ್ರ್, ಸಂಜೆಗೆ 30-40 ಲೀಟ್ರ್ ಹಾಲು ಹಾಕೀನಿ ರೀ ನಾ.
ಹ್ಞೂ.
ಈಗ ಏನಾಗ್ಯದ್ರಿ, ಮೊಳಕಾಲ ಮುಣ್ಣ ಒಂದು ಒಯ್ದು ಹಾಲ್ಕತ್ತರಿ. ಮುಂಜಾನೆ ಕರೆಕ್ಟ್ 5 4:30 ಏಳ್ಬೇಕು ರೀ.
ಹೌದು ರೀ.
7 7 7ಕ್ಕೆ ರೀ ಹಾಕೇಬೇಕ್ರಿ ಸರ್. 7 7:30 ಗಾಡಿ ಹೋಗಿರ್ತದೆ ಹೈನು.
ಹೌದು ರೀ. ಅದು ತಪ್ಪಲಾರ್ದ ಕೆಲಸ ರೀ ಅದು.
ಮತ್ತು ಬೇಕಾದಟ್ಟು ಹಾಲು ಇದ್ರೆ ಭೀ ಗಾಡಿ ಹೋದೊಳಗೆ ಹಾಲು ಒಯ್ಯಲ್ಲ ರೀ ಯಾರು, ಅಲ್ಲಿ ಲೆಪ್ಸ್ ಆಗಿರ್ತದೆ ರೀ.
ಹೌದು ಹೌದು. ಹೌದು.
ಅದಕ್ಕೆ ಕಂಟಿನ್ಯೂ ಮನುಷ್ಯ ಅಂದ್ರೆ ಡ್ಯೂಟಿ ಡ್ಯೂಟಿ.
ಹೌದು.
ಎಲ್ಲರ ನಾ ಸತ್ತಾರ ಅಂದ್ರೆ ಭೀ ಇಲ್ಲಿ ಯಾರೇ ಒಬ್ಬ ಕರ ಬೀಳಕ್ಕೆ ಬರ್ಬೇಕು ರೀ.
ಬರ್ಬೇಕು.
ಏನಾದ್ರೂ ಭೀ ಮಾಡೇಬೇಕ್ರಿ, ಎಲ್ಲಿ ಹೋಗಪ್ಲೇ ಇಲ್ರಿ.
ಹೌದು ಸರ್.
ದನಗಳು ಕುರುಗಳು ಯಾರ್ದವ ಮನೆಗೆ ಒಬ್ರು ಎಕ್ಸ್ಟ್ರಾ ಇದ್ದಾಗೆ ಆತರಿ ಸರ್.
ಹೌದು ಸರ್.
ಅಲ್ಲಿ ತನಕ ಯಾವ ಆಗಲ್ರಿ ಸರ್. ನೇಪಿಯರ್ ರೀ ದನಗಳಿಗೆ ಹುಲ್ರಿ.
ಹಾಂ ಹಾಂ ಹಾಂ.
ಒಂದ್ ಜರ ನಿಮ್ಮ ಮಳೆ ಇದು ಬಿಸಿಲಿಂದ ನೀರು ಅಟ್ಕಟ್ಟಿ ಆದ ಬಳಿಕ ಹೈಟ್ ಬಂದಿಲ್ರಿ. ಇದು ಚಾಪ್ ಕಟ್ರದ್ ಹಾಕಿ ಸಣ್ಣ ಬುಕ್ಡಿ ಮಾಡಿ ಅವು ಹಾಕಿರ್ತೇವ್ರಿ.
ದನಗಳಿಗೆ ಕೊಡ್ತೀರಿ. ಈಗ ಕತ್ತರಿಸ್ದಂಗೆಲ್ಲ ಮತ್ತೆ ಬರ್ತದೆ ರೀ.
ಹಾ, ಹ್ಯಾಂಗ್ ಕಟಾವ್ ಮಾಡ್ತೇವೆ ಹಂಗೆ ಚಿಕ್ಕೋತ ಹೋಗ್ತದ್ರಿ ಸರ್.
ಹಾಂ ಹಾಂ.
ಅಂದ್ರೆ ಈ ಕಡೆ ಕಟಿಂಗ್ ಮಾಡ್ಕೋತ ಆ ಕಡೆ ಹೋದ್ರೆ ಈ ಕಡೆ ಹಂಗೆ ಮತ್ತೆ ಚಿಕ್ಕೋತ ಬಂದಿರ್ತಾರೆ ಸರ್.
ಹಾಂ ಹಾಂ.
ಆ ಕಡೆ ಮುಂದೆ ಏನ್ ಬ್ಯಾಚ್ ಮಾಡೀನ್ರಿ, ಅದು ಮೆಣಸಿನ ಪಡ ಮಾಡೀನ್ರಿ.
ಹಾಂ ರೀ.
ಮೆಣಸಿನ ಪಡ ತಕೊಂಡು ಉಳ್ಳಾಗಡ್ಡಿ ಮಾಡೀನ್ರಿ.
ಹಾಂ ಹಾಂ ಹಾಂ.
ಉಳ್ಳಾಗಡ್ಡಿ ಮಾಡ್ಕೊಂಡು ಮತ್ತೆ ತೆಳಗಿಂದ ಏನು ಮಾಡೀನಿ, ಮಾಗಿ ಉಳ್ಳಾಗಡ್ಡಿ ಮಾಡೀನ್ರಿ.
ಹಾಂ ರೀ.
ಮಾಗಿ ಉಳ್ಳಾಗಡ್ಡಿ ಮಾಡಿ ಗೋಧಿ ಮಾಡೀನ್ರಿ.
ಹಾಂ ಹಾಂ ಹಾಂ.
ಮತ್ತು ಅಗಿ ಹೊಲ ಖಾಲಿ ಆದ ಬಳಿಕ ಏನು ಮಾಡೀನಿ, ಕಡ್ಜೋಳ ಹಾಕಿಬಿಟ್ರಿ ಅದಕ್ಕೆ ದನಗಳಿಗೆ ಮೇವು ರೀ.
ಹಾಂ ಹಾಂ ಹಾಂ. ಜೋಳ ರೀ. ಹಾಂ. ಇಲ್ಲೇನೋ ಮಡಿಗಳು ಮಾಡ್ಕೊಂಡ್ರಲ್ರಿ ಸರ್?
ಇದೇನಾದ್ರಿ ಇದು ಏನು ಬೆಳ್ಳುಳ್ಳಿ ಹೆಚ್ಚಿದ್ ಸರ್ ಮನೆ ಪೂರ್ತೇಕ.
ಹಾಂ ರೀ.
ಬೆಳ್ಳುಳ್ಳಿ ಏನು ಆಚೆಗೆ ಇವು ಎರಡು ಮಡಿ ಬೆಳ್ಳುಳ್ಳಿ ತೊಕ್ಕೊಂದಿನ್ರಿ.
ಹಾಂ ರೀ.
ಮುಂದೆ ಏನು ಮಾಡೀನಿ, ಗಂಡ ಬೀಜ ಉಳಿ ಬೀಜ ಮಾಡ್ತಾರಲ್ರಿ ಸರ್ ರೈತರು.
ಹಾಂ ಹಾಂ ಹಾಂ.
ಏನು ನೀವು ಅಂದಿಲ್ಲ ಹರೊಂದು ನಿಮ್ಮ ನೀವು ರೈತರು ಮಾಡ್ಕೊಂಡ್ರೆ ಮುಂದೆ ಉಳಿತಾಯ ಆತ ಅನ್ನಂಥ ಭಾವನ.
ಹ್ಞೂ, ಬೀಜ ಇರ್ಬೇಕು.
ಅಂದ್ರೆ ನಿಮ್ಮ ಬೀಜ ನೀವು ಮಾಡ್ಕೋಬೇಕು, ಹರೊಂದು ಖರೀತು ಅಂದ್ರೆ ನೀವು ಬೆಳೆಯಲ್ಲ ಅನಂತ ಭಾವನ ನಾ ಮಾಡ್ಕೊಂಡ್ರಿ.
ಹಾಂ. ಹೌದು ರೀ. ಹಾಂ ಹಾಂ.
ಇವು ಹುಳಿ ಬೀಜ ಮಾಡ್ಕೊಂದಿನಿ ರೀ, ತೆಗ್ದೀನಿ ಈಗ ಅದಟು. ಇದು ಒಂದೇ ಉಳ್ದ ರೀ ಬಿಸಿಲಿಗೆ ಲೇಟಾಗಿ ಕಾಲಾಗಿ
ಹಾಂ ರೀ. ಹಾಂ ಹಾಂ ಹಾಂ. ಅಲ್ಲಿ ತನಕ ಮಡಿಗಳು ಮಾಡ್ಕೊಂಡ್ರಿ.
ಪೂರಾ ಅಲ್ಲಿ ತನಕ ಮಡಿದ್ದು ತಕ್ಕೋತ ಬಂದೀನಿ ರೀ. ಇದು ಲಾಸ್ಟ್ ಉಳ್ದ ರೀ, ಒಂದು ಜರ ಲೇಟ್ ಆಗಾನ.
ಹಾಂ ಹಾಂ.
ಇದು ಪುನಃ ಪರ್ಸಂಗ ಅದ ರೀ ತಳಿ ಬೀಜ.
ಹಾಂ ಹಾಂ. ಹಾಂ ರೀ.
ಇದು ಏನೋ ಪಂಚಗಂಗಾ ಹಾಕಿದ್ರಿ, ಬೇರೆ ಬೇರೆ ತಳಿ ಹಾಕೋತ ಹೋಗಿನಿ ರೀ ಹಂಗೆ.
ಹಾಂ ಹಾಂ. ಓಕೆ.
ಎರೆಹುಳ ಘಟಕ ರೀ ಇದು.
ಹಾಂ ಹಾಂ ಹಾಂ.
ಇದು ಪೈಲೆ ಒಂದು ತುಂಬಿತ್ರಿ, ಅದು ತೆಗೆದು ಏನು ಮಾಡಿದ್ರಿ, ಆ ಸಸಿ ಉಳ್ಳಾಗಡ್ಡಿಗೆ ಮೆಣಸಿನ ಪಡಕ ಇವು ಹಾಕೊಂದಿನಿ ರೀ.
ಹಾಂ ರೀ.
ಈಗ ಮತ್ತೆ ಎಕ್ಸ್ಟ್ರಾ ಇದ್ರಾಗ ಹಾಕಿನಿ ರೀ.
ಹಾಂ ಹಾಂ. ಯಾವ ಥರ ರೆಡಿ ಮಾಡ್ತೀರಿ ಸರ್ ಇದನ್ನು?
ಇದಕ್ಕೆ ಇದು ಸರ ಎಲ್ಲ ಚಿಗಳ, ಹೊಲ್ದಾನ ಹುಲ್ಲ, ಕಸ ಇವೆಲ್ಲ ಗೊಳೆ ಮಾಡ್ಕೊಂಡು ಪರ್ಸನ್ ಬಂದು ಆಕಳು ಹೆಂಡಿ ಇದು ಎಲ್ಲ ಥೋಡೆ ಥೋಡೆ ಮತ್ತು ಹೆಂಡಿ ಬಿ ದಬಾಸಿ ಹಾಕಪ್ಲೇ ರೀ.
ಹಾಂ ರೀ. ಹಾಂ ರೀ. ಹಾಂ ರೀ.
ಪೈಲೆ ಇದಕ್ಕೆ ಹಾಕಿ ನೆನೆಸಿ ನೆನೆಸಿ ನೆಂದ ಬಳಿಕ ಮುಂದೆ ಹುಳ ಬಿಟ್ಟು ಅಂದ್ರೆ ನೆಂದ ಬಳಕೆ ತಿಲ್ಲಕ್ಕೆ ಶುರು ಮಾಡ್ತಾವೆ ರೀ.
ಹಾಂ ರೀ. ಕಾವೆಲ್ಲ ಹೋಗ್ಬೇಕು.
ಹಾಂ, ಕಾವು ಹೋಗ್ಬೇಕು ರೀ.
ಹ್ಞೂ.
ಯಾಕಂದ್ರೆ ಇಲ್ಲಿಗೆ ಎಕ್ದಮ್ ಕಾವ್ನಾಗ ಹುಳ ಇದು ಲಾಸ್ ಆತಾವ ರೀ.
ಹೌದು ಹೌದು ಸರ್.
ಈ ಅದು ಇದೊಂದು ಗುಂಡಿಗೆ ಮಾಡ್ಕೊಂದಿನಿ ರೀ.
ಹಾಂ ರೀ.
ಇದು ಆದ ಬಳಿಕ ಈ ಗಿಡಗಳಿಗೆ ಏನದ ಎರೆಹುಳ ಖಾತಾನೆ ಹಾಕೀನಿ ರೀ ಸರ್.
ಹಾಂ ಹಾಂ ಹಾಂ.
ಈ ಚಿಕ್ಕು ಗಿಡ, ಇಲ್ಲಿ ಚಿಕ್ಕು ಗಿಡ ಅದ ರೀ, ನಿಂಬೆ ಗಿಡ ಅದ ರೀ.
ಏನೇನು ಗಿಡಗಳವ ರೀ? ಹ್ಞೂ.
ಹಾಂ, ನಿಂಬೆ ಗಿಡ, ಈ ಚಿಕ್ಕು ಗಿಡ ಅದ ರೀ. ಈ ಕೃಷಿ ವಿಜ್ಞಾನ ಕೇಂದ್ರದವ್ರಿಗೆ ಕೊಟ್ಟಿದ್ದಾರೆ. ನೀಲ್ಕಾಯಿ ನೀಲ್ ಗಿಡ ಅದ ರೀ.
ನೀಲ್ ಹಣ್ಣಿನ ಗಿಡ ರೀ.
ಆ ನಿಂಬೆ ಹಣ್ಣು ಗಿಡ ಅವ ರೀ.
ಹಾಂ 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 ಹಾಂ.
ಆ ಕಡೆ ತೆಳಗೆ ಹುಂಚಿ ಗಿಡ ಅದ ರೀ. ಈಗ ಅವು ಕಾಯಿ ಆಗ್ಯಾವ ರೀ.
ಹಾಂ ಹಾಂ.
3 ಏನೋ 4 ವರ್ಷ ಆಯ್ತು ಇದಕ್ಕೆ ಕೊಟ್ರಿ.
ಹಾಂ ರೀ. ಹಾಂ, ಸುಮ್ಮ ಮನೆ ಪೂರ್ತಿಯಾಗಿ ಆಗ್ತಾವೆ ರೀ.
ಇನ್ನು ಈಗ ಭೂಮಿ ತಟ್ಟಕದ ರೀ, ಮಾಡ ಹುಟ್ಟುಟಿ ಬಕ್ಕಳದ ರೀ. ಏನು ಮಾಡ್ರಿ ಸರ್, ನಾ ರೀ ಏನು ಮಾಡ್ರಿ.
ಹಾಂ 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 ಹಾಂ.
ಇವು ಇದು ಆಗ್ಯಾವ ನೋಡ್ರಿ, ಆದಾಟ ಇವು ಕಾಯಿ ಆಲಕತ್ತಾವ ರೀ.
ಹೌದು ಹೌದು ಸರ್.
ಈಗ ನಿಂಬಿಕಾಯಿ ಭೀ ಆಲಕತ್ತಾವ ರೀ. ಇದು ಭೀ ಆಲಕತ್ತಾವ ರೀ. ಹಾಗೆ ಜಾಮೂನ್ ಏನತ್ತಾರ ರೀ,
ಹಾಂ ರೀ.
ನಿಲ್ದಾಣ್ರಿ.
ನೀಲ್ ಹಣ್ಣು ರೀ. ಇವು ಬಿ ಹೂವು ಬಿಟ್ಟಾವ ನೋಡಿ ಬರ್ರಿ.
ಹ್ಞೂ ಹ್ಞೂ.
ಇವು ಬಿ ಸರ್ ಕೃಷಿ ವಿಜ್ಞಾನ ಕೇಂದ್ರದವರೇ ಕೊಟ್ರಿ ಸರ್ ನಂಗೆ.
ಹೌದು ಹೌದು. ಹ್ಞೂ ಹ್ಞೂ ಹ್ಞೂ. ಬಿಟ್ಟವ್ರಿ ಹೂವು ಬಿಟ್ಟವ್ರಿ.
ಹೂವು ಬಿಟ್ಟವ್ರಿ. ಇದು ಪೂರಾ ಇಲ್ಲಿ ಹೂವು ಬಿಟ್ಟಾವ ನೋಡ್ರಿ ಸರ್. ಮ್ಯಾಲ ಕಾಯಿ ಆಗ್ಯಾವ್ರಿ.
ಹ್ಞೂ ರೀ.
ಇವಕ್ಕೆ ಹೂವು ಬಿಟ್ಟವ್ರಿ ಈಗ ರೀ.
ಹೌದು ಹೌದು.
ಇಲ್ಲಿ ಬಿಟ್ಟವ್ರಿ. ಈ ಕಡೆ ಪೂರಾ ಎಲ್ಲ ಕಾಣ್ತಾವ ನೋಡ್ರಿ ಸರ್.
ಎಲ್ಲ ಬಿಡ್ಲಕತ್ತೇವ್ರಿ.
ಹ್ಞೂ, ಈ ಸೈಡ್ದಾಗ ಅದ ಈ ಕಾಯಿ ಬಿಡ್ಲಿಕತ್ತಾರ.
ಹೌದು ಹೌದು ರೀ. ಇದೆಲ್ಲ ಕಾಯಿನೂ ಬರ್ಲಕತ್ತೇವ್ರಿ.
ಹ್ಞೂ ರೀ, ಪೂರಾ ಅದೇ ಅದ ನೋಡ್ರಿ. ಮ್ಯಾಲ ಪೂರಾ ಅಲ್ಲಿ ಕಾಣಿಸ್ತದ ನೋಡ್ರಿ ಸರ್ ಮ್ಯಾಲ.
ಹಾಂ ರೀ.
ಸರ್ ಅಲ್ಲೇನು ನೋಡಿರಿ, ಅಲ್ಲೇನು 37 ಗುಂಟೆ ಐತ್ರಿ.
ಹಾಂ ರೀ. ಹಾಂ ರೀ.
ಇದು 1 ಎಕರೆ 9 ಗುಂಟೆ.
1 ಎಕರೆ 9 ಗುಂಟೆ ಇಲ್ಲೇ ಅದ ರೀ.
ಹ್ಞೂ ರೀ ಸರ್. ಪೈಲೆ ತೊಗರಿ ಪೀಕ್ ತೊಗೊಂದಿನಿ ರೀ.
ಇದ್ರೊಳಗೆ ರೀ.
ಹ್ಞೂ ರೀ, ಒಂದು 5-6 ಕ್ವಿಂಟಲ್ ತೊಗರಿ ಬಿ ಆಗ್ಯದ ರೀ.
ಹ್ಞೂ ಹ್ಞೂ. ಹ್ಞೂ ಹ್ಞೂ ಹ್ಞೂ.
ಮುಂದೆ ಅದ್ರ ಮೇಲೆ ಒಂದು ಥೋಡೆ ಉಳ್ಳಾಗಡ್ಡಿ ಮಾಡ್ಕೊಂದಿನಿ ರೀ, ಒಂದು ಎಳ್ಳು ಬಿತ್ತೀನಿ ರೀ.
ಹ್ಞೂ ಹ್ಞೂ ಹ್ಞೂ.
ಅದ ಬಿತ್ತಕ್ಕೆ ಲೇಟ್ ಆಗಿ ಕಾಲಾಗ ಪೂರಾ ಎಳ್ಳು ಬಿತ್ತದೆ, ಥೋಡೆ ಬಿತ್ತೀನಿ ರೀ. ಆಗ್ತದೆ ಇಲ್ಲ ಅಂತ ಅನುಮಾನಿಸಿ ಈ ಹಿಂದೆ ಮುಂದೆ ನೋಡಮ್, ಟೇಸ್ಟ್ ಮಾಡಮ್, ಈ ವರ್ಷ ಮುಂದೆ ಮತ್ತೆ ಹೆಚ್ಚಿಗೆ ಮಾಡ್ಕೊಲಿ ಅನ್ನಂತ ಬಿತ್ತೀನಿ ರೀ.
ಹ್ಞೂ ಹ್ಞೂ ಹ್ಞೂ. ಯಾವ ತಳಿ ಆದ್ರಿ ಇದು?
ಇದು 10-20 ರೀ, 1020 ರೀ.
1020 ರೀ.
ಅದು ಹೆಂಗದ ನಂಗೆ ಅದು ಹೊಸ ತಳಿ ರೀ ಸರ್.
ಹ್ಞೂ ಹ್ಞೂ ಹ್ಞೂ. ಹೊಸ ತಳಿ ಏನು ಸರ್? ಹ್ಞೂ ಹ್ಞೂ.
ಸೇವಿತಾ ಅನ್ನೋದು ಬೇರೆ ರೀ, ಇದು ತಳಿ ಬೇರೆ ರೀ.
ಹ್ಞೂ ಹ್ಞೂ ಹ್ಞೂ. ಈಗ
ಅದು ಕೃಷಿ ವಿಜ್ಞಾನ ಕೇಂದ್ರ ಕಲಬುರಗಿ ತಂದೀನಿ ರೀ.
ಹ್ಞೂ ಹ್ಞೂ.
ಅಲ್ಲಿ ಬೀಜ ಈ ರೈತ ಇದು ವಾಪಸ್ ನೋಡಪ್ಪ ಅಂತ ಕೊಟ್ಟರಿ ಅವರು.
ಹಾಂ ಹಾಂ ಹಾಂ.
ನಾ ಒಂದು ಥೋಡೆ ಬೇರೆ ರೈತಗೆ ಭೀ ಕೊಟ್ಟೀನಿ ರೀ.
ಹ್ಞೂ ಹ್ಞೂ.
ಮುಂದೆ ಇದು ತಳಿ ಭಾರಿ ಅದ ರೀ ಸರ್ ಇಳುವರಿ.
ಹೆಂಗಾದ್ರಿ ಇದು? ಹ್ಞೂ ಹ್ಞೂ ಹ್ಞೂ.
ಬೇರೆ ರೈತರಿಗೆ ಕೊಟ್ಟಿನಿ, ನಾವೊಂದು ಥೋಡೆ ಬಿತ್ತೀನಿ ರೀ ಸರ್. ಒಂದು ಪಾವು ಕಿಲೋ ಬಿತ್ತೀನಿ ರೀ ಸರ್ ನಾ.
ಹ್ಞೂ ಹ್ಞೂ ಹ್ಞೂ.
ಇದು ತಳಿ ಭಾರಿ ಪಸಂದ್ ಬಿದ್ದವ್ರಿ.
ಕಾಯಿ ಚಂದ ಬಂದವ್ರಿ.
ಕಾಯಿ ಅಂದ್ರೆ ಏನು ರೀ ಸರ್, ಭಾರಿ ಇಳುವರಿ ಅದ ರೀ ಕಾಯಿದು.
ಹೌದು ಹೌದು ಸರ್.
ಇದು ಒಂದೇ ಅರ್ಧ ಎಕರೆ ಬಿತ್ತರೆ 1 ಎಕರೆ ಬಿತ್ತದಂಗೆ ಆಗ್ತದೆ ರೀ ಸರ್.
ಹ್ಞೂ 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 ಹ್ಞೂ.
ಅಂದ್ರೆ ಡಬಲ್ ಒಂದು ಜಟ್ಟಿಗೆ 5-6 ಕಾಳು ಅವ ರೀ. 5-6 ಇದು ಶುರು ಅದ ರೀ ಸರ್, ನನಗೆ ಅನುಭವ ಆಗಲ್ಲ ರೀ.
ಅಂದ್ರೆ ಎಕರೆಗೆ ಎಷ್ಟು ಬರ್ಬೋದು ರೀ ಅಂದಾಜು? ಹ್ಞೂ ರೀ.
ಮುಂದೆ ಇದೊಂದು ತಳಿ ತೊಗೊಂಡಾಗ ಮುಂದೆ ಗೊತ್ತಾಗ್ತದೆ ರೀ ನಂಗೆ.
ಹ್ಞೂ ಹ್ಞೂ ಹ್ಞೂ.
ಯಾಕಂದ್ರೆ ಈ ಒಂದು ಸಾರಿ ರಾಶಿ ಮಾಡ್ದಾಗೆ ಗೊತ್ತಾಗಿರ್ತದೆ ಎಷ್ಟು ಕ್ವಿಂಟಲ್ ಆಯ್ತಪ್ಪ, ಇಷ್ಟು ಹೊಲಕ್ಕೆ ಎಟ್ಟು 10 ಗುಂಟೆ ಬಿತ್ತೀನಿ ಅಂದ್ರೆ 10 ಗುಂಟೆಗೆ ಏಟಾಯ್ತು.
ಹೌದು ಹೌದು. ಎಷ್ಟು ಬೀಜ ಹೋಗ್ಯಾವ ರೀ?
ಇದೊಂದು ಪಾವು ಕಿಲೋ ಬೀಜ ಅವ್ರಿ 10 ಗುಂಟೆ ಅದ.
ಯಾವ ಥರ ಬಿತ್ತಣಿಕೆ ಮಾಡಿರಿ?
ಅಂದ್ರೆ ಕುರ್ಗಿಲೆ ಬಿತ್ತೀನಿ ರೀ ಸರ್, ಕುರ್ಗಿಲೆ ಬಿತ್ತಣಿಕೆ ಆಗ್ಯದ ರೀ.
ಹ್ಞೂ ಹ್ಞೂ. ಹಾಂ ರೀ.
ಅವು ಟ್ಯಾಕ್ಟ್ರಲ್ಲೇ ಬಿತ್ತಿಸೀನಿ ರೀ, ಮತ್ತು ಕೈಲೇ ಭೀ ಬಿತ್ತಿಲ್ಲ.
ಹ್ಞೂ ಹ್ಞೂ.
ಆ ಬಿತ್ತಿ ಒಂದು 2-3 ನೀರು ಕಟ್ಟೀನಿ ರೀ ಸರ್. ಇದಕ್ಕೆ ಭಾಳ 3 ನೀರು, 3 ಇಲ್ಲ 4 ನೀರಿನಾಗ ಎಳ್ಳು ಕಡಿಗೆ ಆತರಿ.
3 ನೀರು ಕೊಟ್ರಿ.
ಭಾಳಷ್ಟು ನೀರು ತೊಗೊಳಲ್ಲ.
ಹಾಂ ರೀ.
ಅದ್ರದ್ದು ಚಲೋ ಅದ ರೀ ಇದ್ರದ್ದು. ಯಾಕೆ ಎಣ್ಣೆ ಔಷಧಿ ಯಾವ ಗೊಬ್ಬರ ಹಾಕಿಲ್ಲ ರೀ ಸರ್.
ಇದಕ್ಕೆಲ್ಲ ಗೊಬ್ಬರ ಪೊಬ್ಬರ ಯಾವ ಥರ ಮಾಡಿರಿ ಸರ್?
ಭೂಮಿಯಾಗ ಏನದ ಅದ್ರ ಹಸರ ಮೇಲೆ ಮಾಡೀನಿ ರೀ.
ಹ್ಞೂ ಹ್ಞೂ ಹ್ಞೂ.
ಇದ್ರ ಏನು ಖಾತಾ ಏನು ಹಾಕಿಲ್ಲ, ಏನೂ ಹಾಕಿಲ್ಲ ರೀ. ಭೂಮಿ ತಾಯಿ ಮೇಲೆ ಇದು ಬೆಳೆದದ ರೀ.
ಓಹೋ ಹೋ.
ಇದೆಲ್ಲ ಅದಕ್ಕೆ ನೀರು ಹಾಕಿ ನೋಡ್ರಿ, ಕಸ ತೆಗ್ದೀನಿ ಅಷ್ಟೇ.
ಹ್ಞೂ ಹ್ಞೂ. ರೋಗ ರುಜಿನ ಏನಿಲ್ಲ ರೀ?
ರೋಗ ಏನು ಬಂದಿಲ್ಲ ರೀ ಸರ್. ಇದ್ರಾಗ ಏನು ಇದು ಗೊಡ್ಡ ರೋಗ ಏನು ಇದು ಏನು ಬಂದದ್ರಿ ಇದು ಅಂದ್ರೆ ನಂಗೆ ಪೈಲೆ ಗೊತ್ತಿಲ್ಲ ಅನ್ಬಿಟ್ಟು ಈಗ ನಿಮ್ಮಂತ ಹೇಳ್ದಾಗೆ ಗೊತ್ತಾಯ್ತು.
ಚಂಡಿ ರೋಗ. ಹಾಂ ರೀ.
ಎಲ್ಲ ಪೈಲೆ ತೆಗಿಬೇಕು ಹೊತ್ತೊಂಡ್ರ ಪ್ಲೇ ಇದಕ್ಕೆ ಒಂದ್ರದಿಂದ ಒಂದ್ರ ವೈರಸ್ ಬರ್ತದ
ಹ್ಞೂ, ಇದನ್ನ ಏನಾದ್ರಿ ಕಟ್ ಮಾಡಿ ಹೊರಗಡೆ ಬಿಸಾಕ್ಬೇಕು ರೀ, ಹೊಲ್ದಾಗನ ಇಡಬಾರ್ದು.
ಅದು. ಮತ್ತೆ ಹೊರಗೆ ಅಂದ್ರೆ ಬಾಂದರಿ ಆಚೆ ಕಡೆ ದೂರ ಒಗ್ಗಟ್ಬೇಕು.
ಹ್ಞೂ.
ನಾ ಏನು ಮಾಡಿ ಕಟ್ ಮಾಡಿ ಅನುಭವ ಇಲ್ಲ ಅನ್ಬಿಟ್ಟು ಇಲ್ಲೇ ಒಗ್ಗಟ್ಬಿಟ್ಟಿನಿ ರೀ.
ಯಾಕಂದ್ರೆ ಇದ್ರ ಮೇಲೆ ಯಾವುದೇ ಕೀಟ ಕುಂತು ಇನ್ನೊಂದು ಗಿಡಕ್ಕೆ ಕುಂತ್ರ ಅದಕ್ಕೂ ಹತ್ತದ್ರಿ, ಇದು ವೈರಸ್ ಇದ್ದಂಗೆ ರೀ ಒಂಥರ.
ಅಂದ್ರೆ ಸರ್ ಹರೊಬ್ಬ ರೈತರಿಗೆ ಅನುಭವ ಇರಲ್ಲಲ್ರಿ ಸರ್.
ಹೌದು ಸರ್.
ಈಗ ಗೊಡ್ಡ ರೋಗ ಬತ್ತಪ್ಪ ತೊಗರಿ ಅಂದ್ರೆ ಎಲ್ಲಾರು ವೈರಸ್ ಬಂದ ನೋಡಪ್ಪ ನೀವು ಹೇಳ್ತೀರಿ.
ಹ್ಞೂ ಹ್ಞೂ ರೀ.
ವೈರಸ್ ಅನ್ನೋದು ನಮಗೆ ಗೊತ್ತಿದ್ದಿಲ್ಲ. ಈಗ ನಿಮ್ದಿಂದ ನಾವು ಶಾಣೆ ಆದಂಗೆ ರೀ.
ಹೌದು ಹೌದು.
ಇದು ಯಾಕೆ ಬರ್ಲಿಕತ್ತಪ್ಪ? ಇದು ಗೊಡ್ಡ ರೋಗ. ಒಂದು ಫಂಟಿ ಹಂಗದ್ರಿ, ಒಂದು ಫಂಟಿ ಹಂಗದ್ರಿ ಸರ್ ಇದ್ರಾಗೆ.
ಹೌದು ಹೌದು, ಎಳ್ಳು ಮಾತ್ರ ಭಾರಿ ಸೂಪರ್ ಬಂದದ ರೀ.
ಸರ್ ನಾ ಅಲ್ಲಿಗತ್ತಿಲ್ಲ ರೀ, ಎಳ್ಳಿಂದು ಚಲೋ ಅದ ರೀ ಸರ್ ಇದ್ರದ್ದು.
ಹಾಂ ರೀ.
ಅಂದ್ರೆ ಇದಕ್ಕೇನದ ಮೈನತ್ ಕಮ್ಮದ ರೀ, ಒಣ ನೀರ, ಯಾವ ಎಣ್ಣೆ ಹೊಡಿದಿಲ್ಲ ರೀ, ಏನು ಖರ್ಚು ಮಾಡಿಲ್ಲ ರೀ, DAP B ಹಾಕಿಲ್ಲ, ಏನೂ ಹಾಕಿಲ್ಲ ರೀ.
ಹೌದು ಹೌದು ರೀ. ಹಾಂ ರೀ. ಹ್ಞೂ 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 ಹ್ಞೂ. ಭಾಳ ಚಂದ ಬಂದದ ರೀ.
ಇದು ಇಳುವರಿ ಇದ್ರ ಲೆಕ್ಕ ಒಂದು ಇದಕ್ಕೆ ರೀ 5-6 ಕಾಳವ ರೀ ಸರ್. ಈಗ ಈ ಕಡೆ 3 ಅವ ನೋಡ್ರಿ, ಈಗ ರೀ ಸರ್ ಇದು 3 ರೀ, ಈಗ ರೀ ಈ ಸೈಡ್ 3, 6 ಕಾಳು ಅವ ರೀ.
ಹಾಂ ಹಾಂ. ಹೌದು ರೀ. ಹಾಂ ರೀ. ಹಾಂ ಹಾಂ ಹಾಂ.
ಒಂದು ಎಲಿಗೆ, ಇದೊಂದು ಎಲಿಗೆ 6 ಕಾಳು ಬರ್ತಾವೆ ರೀ.
ಹೋ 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 ಹೋ.
ಅಂದ್ರೆ ಸಟ್ ಇಲ್ಲಿ ಹಿಡ್ದು ಅಲ್ಲಿ ತಾನೇ ಏಸ್ ಎಲಿಯಪ್ಪ ಅಂದ್ರೆ ಈಗ ನೋಡ್ರಿ 1 2 3 4 5 6 7 8 9 10 11 12 13 14 15 ಹಿಂಗೆ ಸಾರ್ಕ ಒಂದು 20-25 ತನ ಜೋಡ್ ಜೋಡ್ 6-6 ಕಾಳು 5-5 ಕಾಳು ತನ ಅವ್ರಿ ಸರ್.
ಹ್ಞೂ ಹ್ಞೂ ಹ್ಞೂ.
ಅಂದ್ರೆ ಏನದ್ರಿ, ಒಂಟು ಕಾಳು ಎರಡು ಕಾಯಿಗೆ ಇಳುವರಿ ಕೊಡೋದು ಒಂದ್ರದಾಗೆ 6 ಕಾಳು ಅಂದಾಗ ಎಲ್ಲಿದೆ ಎಲ್ಲಿ ಹಚ್ತಾರೆ.
ಹೌದು ಹೌದು.
ಒಂದು ಕಾಯಿದಾಗ ಎಷ್ಟು ದಾಣಿ ಇರ್ತದ ನಾವು ಎಣಸಿಲ್ರಿ. ಅಂದ್ರೆ ಈಗ 4 ಎಣಿಂದ ಅದ ರೀ ಇದು.
ಹ್ಞೂ ಹ್ಞೂ ಹ್ಞೂ.
ಅಂದ್ರೆ ಒಂದು ಸೈಡ್ 6 3, ಒಂದು ಸೈಡ್ 3 ಅಂದಾಗಿ ಬಡ್ಡಿತನ ಎಸವ ಎಣಸೋದೇ ಹೇಗಿಲ್ರಿ.
ಎಣ್ಸೋದೇ ಆಗಲ್ಲ ರೀ.
ಹಾಂ, ಅದು ಯಾಕಂದ್ರೆ ಅದು ಕಡ್ದು ಎಲ್ಲ ಎಣಸ್ದಾಗೆ ಗೊತ್ತಾಗ್ಬೇಕ್ರಿ ನಮ್ಗೆ.
ಹೌದು ಹೌದು.
ಹ್ಞೂ
ಈಗ ಭೂಮಿನೂ ಅಷ್ಟೊಂದು ಸ್ಟ್ಯಾಂಡರ್ಡ್ ಭೂಮಿ ಅನ್ಸಲ್ಲ ರೀ.
ಇಲ್ರಿ, ಭೂಮಿ ಸ್ಟ್ಯಾಂಡ್ ಅಂದ್ರೆ ಅದ ರೀ ಕಚ್ ಪೈಕಿ ಅದ ರೀ, ಒಂದು ಜರ ಕಟ್ಟು ಕುಡ್ದೀನಿ ರೀ.
ಹ್ಞೂ ಹ್ಞೂ ಹ್ಞೂ.
ಅಂದ್ರೆ ಯಾವುದೇ ಹೊಲಕ್ಕೆ ಏನು ಮಾಡಿದ್ರಿ ಹರೊಂದು ಆ ಜಿಗಟ ಮಣ್ಣ ಕಚ್ ಪೈಕಿ ಜಿಗಟ ಆಗಾರ್ದಾಗ ಏನು ಮಾಡ್ರಿ ಮುರುಮ್ ಹೊಡ್ಸೀನಿ ರೀ.
ಹ್ಞೂ ಹ್ಞೂ.
ಆ ಭೂಮಿ ಮೆತ್ತಗಾಗಿ ಹೊಲ ಜಿಗಟನ ಮುರಿಬೇಕನ್ನೋದು ಲೆಕ್ಕ. ತಿಪ್ಪಿ ಗೊಬ್ಬರ
ಇಲ್ಲ, ಈ ಲೆಕ್ಕದ ಮೇಲೆ ರೀ ಚಲೋ ಎರಿ ಭೂಮಿಗಾದ್ರೆ ಇನ್ನೂ ಚಲೋ ಬರ್ಬೋದು ರೀ ಇದು.
ಎರಿ ಭೂಮಿ ಮತ್ತಿಟ್ಟು ಚಲೋ ಬರ್ತಾರೆ ಸರ್.
ಹ್ಞೂ ಹ್ಞೂ.
ಪ್ಯೂವರ್ ಮಣ್ಣಿಗೆ 3 ನೀರಿಗೆಲ್ಲೇ ಬರ್ತಾನೆ ನೋಡ್ರಿ ಸರ್, 3 ನೀರು ರೀ.
ಹಾಂ ರೀ.
ಅಂದ್ರೆ ಪೈಲೆ ನಾಟ್ಸೋದೇ ಮುಖ್ಯ ರೀ ಸರ್.
ಹ್ಞೂ ಹ್ಞೂ ಹ್ಞೂ. ಹೌದು ರೀ.
ಮೇನ ಇವಕ್ಕೆ ಎಷ್ಟು ಮ್ಯಾಲಿಟ್ಟು ನಾಟಿಸ್ತೀರಿ ಆ ಟೇಕ್ ನಮ್ಮ ನಾಟ್ತಂದ್ರೆ ಖಲಾಸ್ ಐತ್ರಿ, ಅವ್ನು ಏನೂ ತ್ರಾಸ ಇಲ್ರಿ.
ಹೌದು ರೀ.
ಅದು ಸಾಲು ಸಾಲು ಹಿಂಗೆ ನೇಗಿಲ್ಗಿಟ್ಟು ನೀರು ಹಾಕ್ರಿ ಭೀ ಬೆಳೀತದೆ ರೀ ಸರ್.
ಹ್ಞೂ ಹ್ಞೂ ರೀ.
ನೇಗಿಲ್ಗಿಟ್ಟು ಹಾಕ್ತಾರೆ ನೋಡ್ರಿ, ಆ ಸಾಲ ಹಿಡ್ದು ಪೂರಾ ಹೊಲಕ್ಕೆ ಹೊಲನೇ ಹಿಂಗೆ ಬೆಳೆಸ್ಬೇಡ್ದ್ರಿ ಸರ್.
ಹಾಂ ರೀ. ಹ್ಞೂ ಹ್ಞೂ.
ಹೊಲಕ್ಕೆ ಹೊಲ ಕರಡಿ ನೀರು ಬಿಟ್ರೆ ಭೀ ಏನು ಸಂಬಂಧ ಇಲ್ರಿ.
ಇದು
ಬುಕ್ಕ ಹೆಚ್ಚಕ್ಕ ಮಾತ್ರ ಟ್ರ್ಯಾಕ್ಟರ್ನ ಕರೆಕ್ಟ್ ಮಷೀನ್ ಇಟ್ಟಿರ್ತಾರೆ.
ಹಾಂ ರೀ.
ಆ ಮಷೀನ್ದ ಅಟ್ಟೆ ಇಂಚನಾಗೆ ಮುಣಗ್ಬೇಕ್ರಿ.
ಹೌದು ಹೌದು ರೀ. ಓ, ಕರೆಕ್ಟ್ ಬೀಳ್ತಾವೆ ರೀ ಬೀಜ.
ಹ್ಞೂ, ಅದು ಮನುಷ್ಯ ಏನು ಮಾಡ್ತಾರೆ, ಹೆಚ್ಚಕಮ್ಮ ಬುಕ್ಕ ತೆಳಗಿಡು ಮ್ಯಾಲಿಡು ಇದ್ರದಿಂದ ಏನಾಗ್ತದೆ ರೀ, ಅದು ಒಂದು ಜರ ನೀರು ದಬಾಸಿ ಹೋಯ್ತಾನೆ ಮ್ಯಾಲೆ ಮುಚ್ಕೋತಂದ್ರೆ ಅದು ಏನು ಮಾಡ್ತದೆ ರೀ, ಅದು ಸಸಿ ಮ್ಯಾಲೆ ಎತ್ತಲ್ರಿ ಅದು.
ಹಾಂ ರೀ. ಹಾಂ ರೀ.
ಹಾಂ, ಅದ್ರ ಇದು ಕಮ್ಮಿ ಇರ್ತದೆ ರೀ.
ಹ್ಞೂ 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 ಹ್ಞೂ.
ಏನಂತಾರೆ ಅದು ತಾಕತ್ತು ಕಮ್ಮಿ ಇರ್ತದೆ. ಈಗ ಜೋಳ ಕಬ್ಬ ಇಂಥವು ಏನೋ ಬೇರೆ ಸೂಜಿ ನಮೂನೆ ಬರ್ತಾವಲ್ಲ ರೀ ಸರ, ಅದು ಬೇರೆ ಇದು ಬೇರೆ ರೀ ಸರ್.
ಹಾಂ ರೀ. ಹ್ಞೂ ಹ್ಞೂ.
ಇದು ತಪ್ಪಲು ಬಿಡ್ತದೆ ರೀ ಎರಡು ಎಲೆ, ಎರಡು ಎಲೆ ಮೇಲೆ ಮ್ಯಾಲೆ ಒಂದು ಜರ ನೀರು ಬಿಡೋತಿ ಮಣ ಬಿತ್ತಂದ್ರೆ ಅದು ಉಲ್ಟಾ ಆಗ್ತದೆ ರೀ.
ಹಾಂ ರೀ. ಹ್ಞೂ ಹ್ಞೂ ಹ್ಞೂ.
ಇದು ಏನಿಲ್ಲ ರೀ, 3 ಪೀಕ್ ಆಗ್ತದೆ ನೋಡ್ರಿ ಸರ್. ಏನೇ ಮಾಡಿದ್ರು ಹೆಸರು ತಕ್ಕೋರಿ, ಹೆಸರು ತಗೊಂಡು ಉಳ್ಳಾಗಡ್ಡಿ ಮಾಡ್ಕೋರಿ, ಉಳ್ಳಾಗಡ್ಡಿ ಮಾಡ್ಕೊಂಡು ಎಳ್ಳು ಮಾಡ್ಕೋರಿ.
ಹಾಂ. ಹಾಂ ರೀ.
1 ಎಕರೆದಾಗ 3 ಪೀಕ್ ತಗೋಬೋದು ರೀ.
ಓಕೆ.
ಯಾಕಂದ್ರೆ ಕೃಷಿ ವಿಜ್ಞಾನದ ಪುಣ್ಯ ರೀ, ಅನುಭವ ಕೊಟ್ರ ಮಾಡ್ಕತ್ತೀನಿ ರೀ.
ಹೌದು.
ಅದು ಅನುಭವ ಇಲ್ಲಾರ್ದ ಏನು ಮಾಡ್ಬೇಕು ರೀ. ಈಗ ನಾವು ಅಡ್ಮುಟ್ ನಮ್ಮದು ದುಡಿಯೋದು ಒಂದೇ ಗೊತ್ತು ರೀ, ನಾವು ಮುಂದುವರಿಬೇಕಾದ್ರೆ ಅವ್ರ ಪುಣ್ಯನೇ ರೀ.
ಹಾಂ ರೀ.
ಇದು ಒಯ್ಯಪ್ಪ, ಏನು ರೊಕ್ಕ ಕೊಟ್ಟಿಲ್ಲ ರೂಪಾಯಿಗಳು, ಈ ತಳಿ ಬೀಜ ಒಯ್ ಬೆಳಿ ಅನ್ನಂಥ ಭಾವನೆ ಅದ ರೀ.
ಹ್ಞೂ ಹ್ಞೂ. ಹೌದು ಹೌದು.
ಇದು ಇಟ್ಟು ಖುಷಿಯಾಗಿದ್ರಿ. ನಾನು ವಯಸ್ಸಾಗ ಊರು ಮಂದಿ ಎಲ್ಲ ಅಂದರಿ, ಎಳ್ಳೆ ಹಂಗೆ ಬ್ಯಾಸಿಗೆ ಆತ ಹೋಗಿ ಸುಮ್ಮ ಅಂದರಿ.
ಹಾಂ
ಎಳ್ಳೆ ಆಗಲ್ಲ ಬ್ಯಾಸಿಗೆ, ನೀ ಹೆಂಗೆ ಬಿತ್ತಿ? ನಾನು ದಿನ ಆಫೀಸರ್ ಕೊಟ್ರಂದ್ರೆ ಒಂದೇ ಫೇಲ್ ಆಗಲ್ಲ ರೀ.
ಹಾಂ ಹಾಂ ರೀ.
ಈಗ ನೋಡ್ರಿ, ಇದು ಇಲ್ಲಿ ಇಲ್ಲಿ ಬಡ್ಡಿ ಹಿಡಿದು ಅದ ರೀ ಸರ. ಇಟ್ಟನೇಟ್ರಿ ಇಟ್ಟು ಇದು ಮೂಬಟ್ಟಿ ಇಲ್ಲೇ ಕಟ್ಟದ ನೋಡ್ರಿ, ಇಲ್ಲಿ ಹಿಡಿದು ಸರ್ಕಾರ ಚಾಲು ಅದ.
ಹಾಂ ರೀ.
ಒಂದು ಇಂಚ್ ಫಾಟ್ ಅದ ರೀ ಮತ್ತೆ ಇದ್ರಾಗ ಒಂದೊಂದು ಏನಾದ್ರೆ ಪೂರಾ ಸಟ್ಟಿ ಆಗಿಬಿಟ್ಟಾವ್ರಿ.
ಹಾಂ, ಮ್ಯಾಲಿನ ತನ ಅದ ರೀ. ಹೌದು ಹೌದು ರೀ.
ಹ್ಞೂ, ಎಷ್ಟು ಅಂತರ ಈ ಬೆಳೆ ಒಂದು ತಾಣಿ ಹೆಚ್ಚಕಮ್ಮ ಅಂತರ ಆದ್ರೆ ಭೀ ಒಂದು ಜರ ಸೈಜ್ ಬರ್ತದೆ ರೀ. ಹಾಂ, ಹಂಗಲ್ಲ ಹೊಡಿತಾರೆ.
ಪಂಗ್ಲ್ ಹೊಡಿತದ ರೀ.
ತೊಗರಿ ಬಿತ್ತಿದ್ರಿ ಇದ್ರಾಗ.
ಹಾಂ ರೀ.
ತೊಗರಿ 5 ಫೀಟ್ ಅಂತರ ಬಿತ್ತೀನಿ ರೀ.
ಹಾಂ ಹಾಂ ಹಾಂ.
ಅಂತರ ಬೀಜ ಹೊಸ ತಳಿ ಬಿತ್ತದ ಬಳಿಕ ಅದ್ರಾಗ ಶೌಂತಿ ಹಾಕಿನಿ ರೀ ಸರ.
ತೊಗರಿಗೆ ಸೌತೆ ಹಾಕಿರಿ?
ತೊಗರಿಯಾಗ ಶೌಂತಿ ರೀ ಸರ್.
ಹಾಂ ಹಾಂ ಹಾಂ.
ಶೌಂತಿ ಅದೇನು ಮುಳ್ಳು ಶೌಂತಿ ಇದೆ, ಒಂದಿನ ಕೈ ಆಗಾರ ಅದ್ರದಿಂದ ಶೌಂತಿ ಲಾಸ್ ಮಾಡ್ತೀರಿ ನಂಗೆ.
ಹಾಂ ರೀ.
ಮುಂದೆ ಅದು ತೊಗರಿ ತೊಗೊಂಡು 5-6 ಕ್ವಿಂಟಲ್ ತೊಗರಿ ಐತ್ರಿ ಅದು.
ಹಾಂ ರೀ.
ಅಂದ್ರೆ ಪೂರಾ 1 ಎಕರೆ ಇದ್ದಿಲ್ಲ ರೀ, ಕಮ್ಮಿ ಇತ್ತದು.
ಹ್ಞೂ ಹ್ಞೂ.
ಮುಂದೆ ಅದು ತೊಗರಿ ರಾಶಿ ಮಾಡ್ಕೊಂಡ್ ಹೊಲ ರಬ್ ಮಾಡಿದ್ರಿ.
ಹಾಂ ರೀ.
ಇರೋದೇ ನನಗೆ ಭೂಮಿ 2 ಎಕರೆ ಭೂಮಿ ಒಳಗ ಹೊರಗೆ ರೀ.
ಹ್ಞೂ.
ಒಂದು ತೆಗೆದು ಒಂದು ಮಾಡ್ರದಾಗ ಅದ್ರಾಗ 2-3 ಪೀಕ್ ತೊಗೋತೀನಿ. ಅಂದ್ರೆ ಯಾವ ಸೀಸನ್ಗೆ ಏನೇನು ಆತೋ ಅವ ತಕ್ಕೋತ ಹೋಗ್ತೀನಿ ರೀ.
ಹಾಂ ಹಾಂ. ಹಾಂ ರೀ.
ತೊಗರಿ ತೊಗೊಂಡಿನಿ, ಉಳ್ಳಾಗಡ್ಡಿ ಹಚ್ಚೀನಿ ರೀ.
ಹಾಂ ರೀ.
ಉಳ್ಳಾಗಡ್ಡಿ ತೊಗೊಂಡು ಹೊಲ ಉಳ್ದಟ್ಟು ಮತ್ತೆ ಈ ಕಡೆ ಎಳ್ವಿ ಬಿತ್ಕೊಂಡಿನಿ ರೀ.
ಈ ಕಡೆ ಎಳ ಬಿತ್ತೀರಿ.
ಹಾಂ, ಅಂದ್ರೆ ಒಟ್ಟು ಒಂದಿಲ್ಲ ಒಂದು ದೀಡ್ ಇಂಚ್ ನೀರಿನಾಗ ಎಷ್ಟು ಆತ ಅಷ್ಟು ಪ್ರಮಾಣ ಕಂಟಿನ್ಯೂ ಚಾಲು ಇಟ್ಟೀನಿ ರೀ ಸರ್ ನಾ.
ಹ್ಞೂ ಹ್ಞೂ ಹ್ಞೂ.
ಅಂದ್ರೆ ಈಗ ಈ ಉಳ್ಳಾಗಡ್ಡಿದು ಪೈಲೆ ಬ್ಯಾಚ್ ಬೇರೆ ರೀ, ಈಗ ಬ್ಯಾಚ್ ಬೇರೆ ರೀ.
ಇದನ್ನು ಕಟಾವಿಗೆ ಬಂದದ ರೀ?
ಹಾಂ, ಇನ್ನೂ ಹೋಗ್ತಾರೆ ಸರ್, ಇನ್ನೊಂದು 15 ದಿನ ಹೋಗ್ತಾರೆ ಸರ್.
15 ದಿನ ಹೋಗ್ತದೆ. ಈಗ ಅಲ್ಲಿ ಕಟಾವಾಗಿದ್ದು ಯಾವ ಪ್ಲಾಟಿಂದ ರೀ?
ಹೋಗ್ತಾರೆ. ಅದು ಅಲ್ಲಿ ತೆಳಗ್ರಿ ಸರ್. ಅದು ಯಾಕಂದ್ರೆ ಅಲ್ಲಿ ಇದು ಉಳ್ಳಾಗಡ್ಡಿ ಇದು ಮೆಣಸಿನ ಪಡ ತಕ್ಕೊಂಡು ಅದೇನೋ 533 ಇದು ಅಂದ್ರೆ ತೊಳಿ ಆತು ಮೆಣಸಿನ ಪಡ ಹಚ್ಚಿದ್ರಿ.
ಹಾಂ ಹಾಂ. ಹಾಂ ರೀ. ಹಾಂ ರೀ.
ಮೆಣಸಿನ ಪಡ ತಕೊಂಡು ಉಳ್ಳಾಗಡ್ಡಿ ಹಚ್ಕೊಂದಿನಿ ರೀ.
ಹ್ಞೂ ಹ್ಞೂ ಹ್ಞೂ.
ಮತ್ತು ಉಳ್ಳಾಗಡ್ಡಿ ತಕ್ಕೊಂಡು ಗೋಧಿ ಬಿತ್ಕೊಂದಿನಿ ರೀ ಅಲ್ಲಿ.
ಹ್ಞೂ ಹ್ಞೂ ಹ್ಞೂ.
ಇದು ತೊಗರಿ ತಕ್ಕೊಂಡು ಉಳ್ಳಾಗಡ್ಡಿಗೆ ಬಂದೀನಿ ರೀ.
ಹ್ಞೂ ಹ್ಞೂ ಹ್ಞೂ.
ಅಂದ್ರೆ ಭೂಮಿ ಥೋಡೆ ಅದ ರೀ ಸರ. ನಂಗೆ ಬಕ್ಕಳನ್ನು 10-20 ಎಕರೆ ಆಸ್ತಿ ಇಲ್ಲ. 2 ಎಕರೆ ಭೂಮಿ ಅದ್ರಾಗ ಬದು ಪಿದು ಹೋಗಿ 2 ಎಕರೆ ಭರ್ತಿ ಆಗಲ್ಲ ರೀ, ಇನ್ನೂ ಕಮ್ಮಿ ಆಗಿರ್ತಾ. ಅದೇ ಆಟೆ ನೀರಿನಾಗೆ ಒಂದು ತೆಗೆದು ಮಾಡೋದು, ಒಂದು ತೆಗೆದು ಮಾಡೋದು ಮಾಡ್ಕೊತ ಹೊಂಟೀನಿ ರೀ.
ಹ್ಞೂ ಹ್ಞೂ.
ಸಣ್ಣ ನೀರಾವರಿ, ಸಣ್ಣ ರೈತ, ಒಟ್ಟು ಬಕ್ಕಳ ಆಸ್ತಿ ಇದ್ದವ ಒಂದು ಸಾರಿ ಬಿತ್ತಿ ಕಡಿಗೆ ಮಾಡ್ಕೊಂಡಿರ್ಬೇಕು. ನಾ ಹಂಗೆ ಒಂದಿಲ್ಲ ಒಂದು ತಕ್ಕೋತ ನಡ್ದೀನಿ ರೀ.
ಹಾಂ ರೀ.
ಯಾಕೆ ರೈತಗೆ ಭೂಮಿ ಕಮ್ಮಿ ಇದ್ದಾಗ ಭಕ್ತಿ ಹೆಚ್ಚಾಗಿರ್ತ, ಭೂಮಿ ಹೆಚ್ಚಿದ್ದವ ಬೇಕು ಬೇಡ ಮಾಡಿರ್ತಾನೆ ರೀ.
ಹ್ಞೂ ಹ್ಞೂ ಹ್ಞೂ. ಹೌದು ರೀ. ಹ್ಞೂ ಹ್ಞೂ.
ಅಯ್ಯ ನಂದು ಇಟ್ಟ ಆಸ್ತಿ ಏನಂತ, ನಂದು ಇಡ್ಡಿ ಆಸ್ತಿಂದಾಗ ನಾ ರಾತ್ರಿ ಆಗಲ್ಲ ದುಡಿತೀನಿ, ಎರೆಹುಳಕ್ಕೆ ಖಾತ ಹಾಕ್ತೀನಿ ರೀ, ಹೆಂಡಿ ಗೊಬ್ಬರ ಹಾಕ್ತೀನಿ ರೀ, ಇಂಥವು ಮಾಡ್ಕೊಂಡು ಈಗ ಮತ್ತೆ ಈ ಭೂಮಿ ಕಟಕ್ ಭೀ ಹೊಡ್ದೀನಿ ರೀ.
ಹಾಂ ರೀ. ಹಾಂ ರೀ. ಹ್ಞೂ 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 ಹ್ಞೂ.
ಯಾಕಂದ್ರೆ ಭೂಮಿ ಕಚ್ಚ ಭೂಮಿ ಅದ ರೀ ಇದು, ಒಂದು ಜರ ಜಿಗುಟು ಅಂಶ ಹೆಚ್ಚದ ರೀ.
ಹಾಂ ರೀ.
ಈ ಮುರುಮ್ ಅಂದ್ರೆ ಇದು ಬಿಸಿಲು ತಿಂದು ಮಣ್ಣು ಆಗ್ತದೆ ರೀ, ಕಚ್ಚ ಅನ್ನೋದು ಕಮ್ಮಿ ಆಗ್ತದೆ ರೀ.
ಹ್ಞೂ ಹ್ಞೂ. ಹಾಂ ರೀ. ಹ್ಞೂ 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 ಹ್ಞೂ.
ಅಂದ್ರೆ ಮಣ್ಣು ಭೂಮಿಗೆ ಏನು ಬೇಕು, ಅವ್ರ ರೈತಗೆ ಹರೊಬ್ರು ರೈತಗೆ ಮಣ್ಣಿಗೆ ಏನು ಬೇಕು ಅನ್ನೋಂಥ ವಿಚಾರ ಶಕ್ತಿ ಭಾಳಷ್ಟು ಕಮ್ಮಿ ಅದ ರೀ.
ಹಾಂ ರೀ. ಹ್ಞೂ ಹ್ಞೂ ಹ್ಞೂ.
ಒಣ ಉಪ್ಪು ಹಾಕಬೇಕು, ಅದು ಹಾಕ್ಬೇಕು, DAP ಹಾಕಬೇಕು ಅನ್ನೋಂತಿಲ್ಲ. ತಿಪ್ಪಿ ಗೊಬ್ಬರ ಆಗಲಿ, ಕಟಕಾಲಿ, ಒಂಡಾಲಿ, ಇಂಥವು ಬೇರೆ ಬೇರೆ ಏನೋ ಥರ ವಿಟಮಿನ್ ಹೆಂಗೆ ನೀವು ಹೆಂಗೆ ಮಕ್ಳಿಗೆ ಹೆಂಗೆ ಹಾಕ್ತೀರಿ ಹಂಗೆ ಭೂಮಿಗೆ ಹಾಕಿದ್ರೆ ಜೀವಂತ ಆಗ್ತದೆ ರೀ ಅದು.
ಓಕೆ.
ಭೂಮಿ ಫಲವತ್ತ ಆಗ್ಬೇಕಾದ್ರೆ ಅದಕ್ಕೆ ಆಹಾರ ಹಾಕ್ಬೇಕು ರೀ.
ಹೌದು ಹೌದು.
2-3 ಪೀಕ್ ತೊಗೋಬೇಕಾದ್ರೆ ಒಣ ಬಂದು ಬಿತ್ ತೊಕೊಂಡ್ರೆ ಆಗಲ್ಲ ರೀ ಸರ.
ಹೌದು ಹೌದು. ಮಾಡಿದರೆ ಆಗ್ತದೆ ರೀ ಯಾವುದೇ ಆಗಲಿ.
ಮಾಡಿದ್ರೆ ಆತರಿ ಸರ. ಇಲ್ಲಾಂದ್ರೆ ಇವ್ರು ಏನು ಮಾಡೋಣ, ನಾನು ಉಳ್ಳಾಗಡ್ಡಿ ಹಚ್ಚಿ ನಾನು ನನ್ನ ತೋಟ ಮಾಡೀನಿ ಅಂದ್ರೆ ಆಗಲ್ಲ ರೀ.
ಓಕೆ.
ಆ ತೋಟಕ್ಕೆ 24 ತಾಸು ದುಡ್ದರೆ ತೋಟ ರೀ.
Okay sir.
ಸರ, ನಾವು ಇಟ್ಟು ಬೆಳಿಬೇಕಾದ್ರೆ ನಾವೊಂದು ಸಣ್ಣ ರೈತ ಆಫೀಸ್ಗೆ ಹೋತ ಬರೋಬರ ನಮಸ್ಕಾರ ರೀ ಸರ್, ರಾಜು ತೆಗ್ಗಳಿ ಸರ, ವಾಸುದೇವ್ ಸರ, ಹರೊಂದು ಆಫೀಸರ್ಗೆ ನಮಸ್ಕಾರ ಮಾಡೋದು, ಅನುಭವ ಕೊಡ್ರಿ ಸರ್ ನನಗೆ ಅನುಭವ. ಹರೊಂದು ಸಣ್ಣ ರೈತ ಹೋದ್ರೆ ಭೀ ಅಷ್ಟೇ, ದೊಡ್ಡ ರೈತ ಹೋದ್ರೆ ಭೀ ಅಷ್ಟೇ ಅವರಿಗೆ. ಯಾರು Kalaburagi ಕೃಷಿ ವಿಜ್ಞಾನ ಕೇಂದ್ರದಾಗ ರೀ ಯಾರು ರೈತ ಹೋದ್ರೆ ಭೀ ಅಷ್ಟೇ ಅವರಿಗೆ.
Kalaburagi ಹಾಂ ರೀ.
ಅಂತ ದುಡಿಮೆ ರೈತಗೆ ನಾ ಏನೂ ಒಂದು ಆಫೀಸ್ ನೋಡಿದಿಲ್ಲ, ಏನು ನೋಡಿದಿಲ್ಲ. ನಾ ಹೋದ ಬಳಿಕ ಹರೊಂದು ಬಾಪ ಏಕ್ ಬೇಕು ಏನು ಬೇಕು ಅಂತ ಮರ್ಯಾದೆ ಕೊಟ್ಟ ಆಫೀಸರ್ ಒಂದು ಸಣ್ಣ ರೈತ 2 ಎಕರೆ 3 ಎಕರೆ ಏನಂತ ಅದಕ್ಕೆ ವ್ಯಾಲ್ಯೂ ಏನಂತ ವಿಚಾರ ಮಾಡಲಿಲ್ಲ ಅವರು.
ಹ್ಞೂ.
ಯಾಕಪ್ಪ ಏನು ಬೇಕು ಸರ್, ನಂಗೆ ಹೊಸ ಅನುಭವ ಕೊಡ್ರಿ. ಈ ಉಳ್ಳಾಗಡ್ಡಿ ಬೀಜ ವಾಸುದೇವ್ ಸರ್ ಕೊಟ್ಟವ್ರಿ. ಅದು ಬೇರೆ ಬೇರೆ ತಳಿ, ಒಂದು ಪಲ್ಸ್ ಇದು ಕೊಡ್ಬೇಕಾದ್ರೆ ಜಿಂಕ್ ಹಾಕು, ಅದು ಹಾಕು, ಇಂಥ ತಳಿ ತಳಿ ಎಲ್ಲ ಹೇಳ್ಕೊತ ಬಂದ್ರಿ.
ಹ್ಞೂ ಹ್ಞೂ ಹ್ಞೂ. ಹಾಂ ರೀ. ಹಾಂ ರೀ.
ರಾಜು ಸರ್ ಬೀಜ ಕೊಟ್ರಿ, ತೊಗರಿ ಬೀಜ ಕೊಟ್ರಿ ನಂಗೆ ಹೊಸ ತಳಿ.
ಹ್ಞೂ ಹ್ಞೂ ಹ್ಞೂ.
ಈಗ ಅದು 88 ಯಾವುದೋ ಬೀಜ ಕೊಟ್ರಿ, ಆ ಬೀಜ ತಗೊಂಡು ಎಳ್ ಬಿತ್ತೀನಿ ರೀ ಸರ.
ಹ್ಞೂ ಹ್ಞೂ ಹ್ಞೂ.
ಅಂದ್ರೆ ರೈತ ಬೆಳಿಬೇಕಾದ್ರೆ ಒಬ್ಬರು ಸಪೋರ್ಟ್ ಬೇಕ್ರಿ, ಒಬ್ಬ ಆಫೀಸರ್.
ಹೌದು ಹೌದು.
ನಾ ಇವತ್ತು 24 ತಾಸು ಹೊಲ್ದಾಗ ದುಡಿತೇನಂದ್ರೆ ನಂಗೆ ಯಾರು ನೋಡಲ್ರಿ. ಒಬ್ಬ ಆಫೀಸರ್ ಪುಣ್ಯದಿಂದ ಹೈನುಗಾರಿಕೆ ಮಾಡಿದ್ರಿ ನಾ.
ಹ್ಞೂ.
ಹೈನುಗಾರಿಕೆ ಮಾಡೋದು 5 ವರ್ಷ ಮಾಡಿದ್ರಿ.
ಹಾಂ ರೀ.
6 ಲಕ್ಷ ಗೌರ್ಮೆಂಟ್ ಸಾಲ ತೊಂದ್ರಿ.
ಹಾಂ.
ಅವರು ಅನುಭವ ಕೊಟ್ರಿ. ಅವ್ರೇನು ಮಾಡಿದ್ರು, ಇದು ಮಾಡಪ್ಪ, ಇದು ಮಾಡು, ಇದು ಇದು ಹಾಕು, ಕುದುರೆ ಮೆಂತೆ ಹಾಕು, ಇದು ಜಾಲಿ ಹಾಕು, ನೇಪಿಯರ್ ಹುಲ್ಲು ಹಚ್ಚು, ಮೆಕ್ಕೆಜೋಳ ಹಾಕು, ಇದಕ್ಕೆ ಚುನ್ನಿ ಕೊಡು, ಚಂದ ವ್ಯವಸ್ಥೆ ಮಾಡು. ದನಗಳು ಇಲ್ಲ ಒಂದು ದನಗಳು ಭೀ ಲಾಸ್ ಮಾಡ್ಕೊಂಡಿಲ್ಲ ರೀ.
ಹ್ಞೂ ಹ್ಞೂ ಹ್ಞೂ. ಅವ್ರ ಅನುಭವ ಕೊಟ್ರಿ, ನೀವು ದುಡಿಮೆ ಮಾಡ್ಯಾರಿ.
ಅವ್ರ ಅನುಭವದಿಂದ ಮುಂದೆ ಹೈನುಗಾರಿಕೆ ಮಾಡ್ಕೊಂಡು ಅದ್ರ ಬ್ಯಾಂಕ್ ಸಾಲ ಭೀ ಮುಟ್ಟಿಸಿನ್ರಿ. ಹರೊಂದು ಯಾವುದೇ ಮಾಡಲಿ ನನಗೆ ಎತ್ತಿ ಹಿಡ್ದಾರ್ರಿ.
ಯಡಿಯೂರಪ್ಪನ ಕೈ ಮೇಲೆ ಪ್ರಶಸ್ತಿ ಸಿಕ್ಕದಂತ ಕೇಳಿದ್ವಿ ನಿಮ್ಗೆ.
ಸರ. ಯಡಿಯೂರಪ್ಪ ನಾಲ್ಕತ್ರಿ ಇದು ದುಡ್ತಿ ನೋಡಿ ಸರ್ಗಳು ಎಲ್ಲ ಬಂದು, ಇವ್ರು ಸರ್ ಈ ವಿಜಯ ಕರ್ನಾಟಕದವ್ರು ಬಂದು ಪೂರಾ ಈ ಸ್ಪಾಟ್ ಮೇಲೆ ನೋಡಿ ಸನ್ಮಾನ ಕೊಟ್ರಿ.
ಹ್ಞೂ ಹ್ಞೂ.
ಆಯಿತು, ಮುತ್ತಿ ಬೋರ್ಡ್ ಭೀ ಕೊಟ್ರಿ ಸರ್.
ಹ್ಞೂ ಹ್ಞೂ.
ಮುತ್ತಿ ಬೋರ್ಡ್ ಗಾಜ್ರೆ ಅಂತ ಹರ ರೀ ಸರ್.
ಹಾಂ ರೀ.
ಅವರು ಗಾಜ್ರೆ ಮುತ್ತಿ ಹರಲ್ರಿ, ಆ ಮುತ್ತೆ ಭೀ ಕೊಟ್ರಿ ನಂಗೆ.
ಹಾಂ ರೀ. ಹ್ಞೂ ಹ್ಞೂ.
ಅಂದ್ರೆ ಒಂದು ಪ್ರಗತಿ ರೈತ ರಾತ್ರಿ ಎಲ್ಲ ದುಡಿತಾನಲ್ಪ, ಸಣ್ಣ 37 ಗುಂಟೆದಾಗ ಇಷ್ಟು ವರ್ಕ್ ಮಾಡ್ಯಾನಲ್ಲ, ಪೈಲೆ 37 ಗುಂಟೆನೇ ನೀರು ಹೊಡಿತ್ರಿ.
ಹ್ಞೂ ಹ್ಞೂ ಹ್ಞೂ.
ಹಿಂದ್ಗಡೆ ಇದಕ್ಕೆ ಪೈಪ್ಲೈನ್ ಮಾಡಿ ಅಲ್ಲಿ ನೀರು ಭೀ ಇದಕ್ಕೆ ಹೋಲಿ ಅಂತ ಇಲ್ಲಿಗೆ ಭೀ ತಂದೀನಿ ರೀ ಸರ್ ನಾ.
ಹ್ಞೂ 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 ಹ್ಞೂ.
ಯಾಕಂದ್ರೆ ಮಾಗಿದಿಂದಾಗೆ ರೀ ಆದತ್ತು ನೀರೋಡಿ ಏನಂತ ಇಲ್ಲಿಗೆ ಲೆಕ್ಕ.
ಹಾಂ ರೀ.
37 ಗುಂಟೆದಾಗೆ ನಾ ಏನು ಬೆಳೆದೀನಿ ರೀ ಸರ್ ಫಸ್ಟ್.
ಓಕೆ ಓಕೆ.
ಅವ್ರು ಯಡಿಯೂರಪ್ಪನ ಸನ್ಮಾನ ತೊಗೊಂಡಾಗ ಅದೇ 37 ಗುಂಟೆದಾಗ ರೀ 8-10 ಆಕಳಿದ್ದು ಮುಂಜಾನೆ 30 ಲೀಟ್ರ್, ಸಂಜೆಗೆ ಒಂದು 30 ಲೀಟ್ರ್ ಹಾಲು ಹಾಕ್ತಿದ್ರಿ.
ಹ್ಞೂ ಹ್ಞೂ ಹ್ಞೂ.
ಈಗ ಏನಾದ್ರಿ ಮೊಳಕಾಲ ಹಿಡಿದು ಅವ್ರದ್ದು ಏನು ಉಳ್ದಿ ತಳಿ ಅವೇ ತಳಿ ಮೇಲೆ ನಾ ಈಗ ಮಾಡ್ಕೋತ ಅಟೇ ಸುಮ್ ಟೇಕ ಇರ್ಬೇಕಪ್ಪ ಸಣ್ಣಾಗ, ವ್ಯರ್ಥ ತಿರ್ಗಾಡ್ಬಾರ್ದು ಊರಾಗನಂತ ಟೇಕಾಗಿ ಬಂದ್ಕೋತೀನಿ ರೀ.
ಓಕೆ.
ಒಂದು 30 ಗುಂಟೆ ಹೊಲ, ಒಂದು ಎಕರೆ 9 ಗುಂಟೆ ಹೊಲ, ಆ ಭೂಮಿ ಮೇಲೆ ದುಡಿದು ರಾತ್ರಿ ಮಕ್ಳು ಸಾಲಿ, ಈ ಮನೆ, ಈ ದನಗಳ ಕೊಟ್ಟಿಗೆ ಇವತ್ತೆಲ್ಲ ಇದು ಮಾಡ್ಕೊಂಡಿನಿ. 2 ಎಕರೆ ಹೊಲ ಮತ್ತು 8 ಎಕರೆ ಭೂಮಿ ಭೀ ತೊಗೊಂಡಿನ.
ಹಾಂ ರೀ.
2 ಎಕರೆ ಭೂಮಿ ಮೇಲೆ ಅಂದ್ರೆ ಮಕ್ಕಳು ಸಾಲಿ ಮುಗ್ಸೀನಿ, ಒಬ್ಬ ಇಂಜಿನಿಯರ್ ಮುಗ್ದಾನ, ಒಬ್ಬ B.Ed ಮುಗ್ಸ್ಯಾನ, ಒಬ್ಬ ಒಕ್ಕಲ್ತನ ಮಾಡ್ತಾನ. ಹಿಂಗೆ ಅದು ಅಂದ್ರೆ ಇರೋದೇ ಭೂಮಿ 2 ಎಕರೆ.
8 ಎಕರೆ ತಗೊಂಡ್ರು ಅದು ನಿಮ್ದಲ್ಲ?
ನಂದಲ್ಲ, ಅದು ಮಗನಿಗೆ ಹಚ್ಚಿಗಿನ್ರಿ. ಅದು ನಾ ಇದ್ದಿದ್ದೇ 2 ಎಕರೆ ಭೂಮಿ ಮೇಲೆ ಜೀವನ ಗಳಿಲಿಕತ್ತೀನಿ ರೀ ನಾ.
ಹಾಂ.
ಅಂದ್ರೆ ಅದಟ್ ನಾ ಕೂತಿಲ್ಲ, ಏನೇ ಲಾಭ ಬಂದ್ರೆ ಭೀ ಮತ್ತೆ ಪರೋಪಕಾರ ಮಕ್ಕಳಿಗೆ ಮಾಡಿ ನನ್ನ ಕರ್ತವ್ಯ ನಾ ಮಾಡಕತ್ತೀನಿ ಏನಂತ ಭಾವನ.
ಇದು ಭೂಮಿ ಮೇಲೆ ಸಂಪತ್ತು ಮಾಡಿ ಮಾಡ್ಕೋಬೇಕಾದ್ರೆ ಭಾಳ ಕಷ್ಟ ಅದ. ಯಾವಾರ ಸೈಡ್ ಬಿಸ್ನೆಸ್ ಇತ್ತಂದ್ರೆ ಮತ್ತೆ ಬೇರೆ ಆಗಿರ್ತದೆ. ರೈತ ದಾಣಿ ದಾಣಿ ಗೊಳೆ ಮಾಡ್ಕೊಂಡು ಮನೆ ಹೊಲ ಸಾಲಿ ಇವೆಲ್ಲ ಮುಗಿಸೋ ಭಾಳ ಕಷ್ಟ ಅದ ರೀ. 1 ಎಕರೆ 1.5 ಎಕರೆ ಸರ್, ಒಂದು ದೀಡ ಇಂಚ್ ನೀರು, ದೀಡ ಇಂಚ್ ನೀರು ಮೇಲೆ ಅಟ್ಟೆ ತ್ವಾಕಾರ ಮಾಡ್ಕೊಂಡು ಬೆಳೆಸ್ ಮಾಡ್ಕೋಬೇಕಾದ್ರೆ ಎಷ್ಟು ಕಷ್ಟ ಆಗ್ತದ ರೈತಗೆ ಗೊತ್ತಿರ್ತದ. ಬಂದವ್ರಿಗೇನೇ ಗೊತ್ತಿಲ್ಲ, ಏನು ಮಾಡಿದ ಬಳಿಕ ಎಷ್ಟು ಬೆಳೆಸ್ಯಾನ ಅಂತ ಮಾತೇ ಬಂದಿರ್ತ. ರೈತ ಒಂದು ದಾಣಿ ಯಾವುದೇ ಚೀಸ್ ಗೊಳೆ ಮಾಡ್ಕೊಂಡು ಅಡ್ತಿಗೆ ಮಾರಾಟ ಮಾಡಿ ಮದ್ರ ದಾಣಿ ದುಡ್ಡು ತೊಂದು ಮಕ್ಕಳು ಮರಿ ಸಂಬಳಸ್ಕೊಂಡು ಹೋಗ್ಬೇಕಾದ್ರೆ ಭಾಳ ಕಷ್ಟ ಅದ ರೀ ಅದಕ್ಕೆ. ಯಾಕಂದ್ರೆ ಅಲ್ಲಿಗೆ ಸರಳ ಹೋಗ್ತರಿ ಬೆಳೆದ ಬಳಕ ಇದು ಹಿಂಗಲ್ಲ, ಅದು ಎಷ್ಟು ತ್ರಾಸ ಆತ ಅದು ವಯಸ್ಸು ವಯದ ಮೇಲೆ ಗೊತ್ತ. ನಾನು ವಯಸ್ಸೇ ಅದ್ರಾಗೆ ಹೋಗ್ಬಿಟ್ಟದ 3-4 ಲಕ್ಷ ಗಳಿಸಕ ವಯಸ್ಸು ಮುಗ್ದ ರೀ. ಆ ಒಂದು 90,000ಕ್ಕೆ ಒಂದು 8 ಎಕರೆ ಹೊಲ ತೊಂದಿನಿ ರೀ, ಒಂದು 10,000ಕ್ಕೆ ಒಂದು ಪ್ಲಾಟ್ ತೊಂದಿನಿ ರೀ. ಅದು ಆ ಟೈಮ್ದಾಗ ಅದು 10,000 1 ಲಕ್ಷ ರೂಪಾಯಿ ಅಂದದ್ದು ನಾನು ಚೌರಣದಾಗ ನಾನು ಆ ಸಂಪತ್ತು ಮಾಡೋಕೆ ನಾನು ಏಜೆ ಹೋಗ್ಬಿಟ್ಟದ. ಈಗ ಈ ಲಾಕ ನವದಂದ್ರೆ ಏನು ಈ ಕಿಮ್ಮತ್ತಿಲ್ಲ ರೀ. ಈ ಸದ್ಯ ಈ ವರ್ಷ ಏನಾರ 6 ಲಕ್ಷ ರೂಪಾಯಿ ಉಳ್ಳಾಗಡ್ಡಿ ಮಾರೀನಿ ರೀ ನಾ. ಅಂದ್ರೆ ಆ ರೊಕ್ಕಕ್ಕೆ ಈ ರೊಕ್ಕಕ್ಕೆ ಭಾಳ ಫರಕ್ ಆಗ್ಲಕತ್ತ ರೀ. ಈಗ ಏನು ತೋಳಪ್ಲೇ ಇಲ್ರಿ, ಎಲ್ಲ ಅದಕ್ಕೆ ಅದಕ್ಕೆ ಲೆಕ್ಕಪತ್ರ ಖರ್ಚು ಅವೇ ನವೇ ಅದು ಸಂಗಟೆ ಅದ ರೀ. 10 ರೂಪಾಯಿ ಕೂಲಿಯಾಗ ಇದ್ದಟ್ಟು ರೊಕ್ಕ ಇವತ್ತು ನಾ 500 ರೂಪಾಯಿ ಹಾಜರಿ ತೊಂದ್ರೆ ಭೀ ಅವ್ನಿಗೆ ಅದಕ್ಕೆ ಅದಕ್ಕೆ ಸಮಾನ ಆಗ್ಲಕತ್ತದ ರೀ. ಯಾಕಂದ್ರೆ ಚೌರಣ ಬ್ಯಾನದಾಗ ಅವಾಗಿಂದ ರೇಟೇ ಬೇರೆ, ಈಗಿನ ರೇಟೇ ಬೇರೆ ರೀ. ರೈತ ಕಷ್ಟಪಟ್ಟಿದ್ದು ಮಾತೇ ಬೇರೆ ಆಗ್ತದೆ ಸರ. ಯಾಕಂದ್ರೆ ಅವನು ರೈತನ ದಾಣಿ ದಾಣಿ ಅಂದ್ರೆ ಅದು ಒಂದು ದೊಡ್ಡ ಕಿಮ್ಮತ್ತು ಚೀಸ. ಯಾಕಂದ್ರೆ ಅದು ಸೈಡ್ ಬಿಸ್ನೆಸ್ಸರೇ ಏನೂ ಇಲ್ಲ, ಅದು ಹೈನುಗಾರಿಕೆ ಇದು ಇಟ್ಟು ಸಪೋರ್ಟ್ ಕೊಟ್ಟದ್ರಿ, ಈ ಇಟ್ಟು ಭೂಮಿ ಇಟ್ಟು ಸಪೋರ್ಟ್ ಕೊಟ್ಟದ, ಅದ್ರ ಮೇಲೆ ನಾ ಇಲ್ಲಿಗೆ ಬಂದೀನಿ ರೀ ಸರ್.